ಮಶ್ರೂಮ್ ಬಿಸ್ಕೆಟ್ ಇಲ್ಲ, ಮಶ್ರೂಮ್ ಉಪ್ಪಿನಕಾಯಿ ಇಲ್ಲ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಇಲ್ಲ.
ಹ್ಮ್. ಹೌದು.
ಹೊಸ ಪ್ರಾಡಕ್ಟ್ ನಾವ್ ಯಾಕೆ ಮಾಡ್ಬಾರ್ದು ಅನ್ನೋ ಕಾರಣಕ್ಕೆ ಟ್ರೈ ಮಾಡಿದ್ವಿ.
ಹ್ಮ್.
ಚೆನ್ನಾಗಿ ಬಂತು ಸರ್. ಫಸ್ಟ್ ಮೈದಾದಲ್ಲಿ ಮಾಡ್ತಿದ್ವಿ, ಇವಾಗೆಲ್ಲ ಪೂರ್ತಿ ಬಿಟ್ಟು ಮಿಲೆಟ್ ಅಲ್ಲಿ ಬಂದಿದ್ವಿ ಇವಾಗ ಸರ್.
ಹ್ಮ್ ಹ್ಮ್.
25 ಕೆಜಿ ಕೆಪಾಸಿಟಿ ಐತಿದ್ದು.
25 ಕೆಜಿ ಏನ್ ಪ್ರೈಸಲ್ಲಿ ತಂದಿರಿ ಸರ್ ಇದು?
ಹಾ ಸರ್, ಇದು ಕೊಯಂಬತ್ತೂರಿಂದ ತಗೊಂಡಿರೋದು, 1.5 ಲಕ್ಷ ಆಗೈತೆ.
ಹ್ಮ್. 1.5 ಲಕ್ಷ. ಸರ್, ಓಪನ್ ಮಾಡಿ ತೋರಿಸ್ತೀರಿ?
ಹಾ ಸರ್.
ಇಲ್ಲೆಲ್ಲ ಭರಣಿಗಳು ಇಟ್ಟಿದ್ರಲ್ಲ ಸರ್, ಇದೇನು?
ಸರ್, ಇದು ಟ್ರೆಡಿಷನಲ್ ಮೆಥಡ್.
ಹ್ಮ್ ಹ್ಮ್
ಉಪ್ಪಿನಕಾಯಿನಾಗ ಕೆಲವೊಂದು ಫ್ಯಾಕ್ಟ್ರಿಗಳು ಹೋದ್ರೆ ನೀವು ಬ್ಯಾರಲ್ ಪ್ಲಾಸ್ಟಿಕ್ ಆ ತರದಲ್ಲಿ ಸ್ಟೋರ್ ಮಾಡ್ತಾರೆ.
ಹ್ಮ್.
ನಾವ್ ಒಂದೇನಂದ್ರೆ ಮಾಡೋದೇ ಹೆಲ್ದಿ ಮತ್ತೆ ಸ್ಟೋರೇಜ್ ಯಾಕೆ ಬ್ಯಾರಲ್ ಅಲ್ಲಿ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಈ ತರದ ಒಂದು 40-45 ಕಲ್ಬರ್ನಿ ಇಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಇಲ್ಲ. ಹ್ಮ್ ಹ್ಮ್ ಹ್ಮ್.
0% ಶುಗರು, 0% ಮೈದಾ, ಗ್ಲೂಟನ್ ಫ್ರೀ, ಮತ್ತೆ ಸಕ್ಕರೆ ಇಲ್ಲ. ಮತ್ತೆ ನಾರ್ಮಲಿ ಇದಕ್ಕೆ ಬೆಣ್ಣೆ ಯೂಸ್ ಮಾಡಿರ್ತೀವಿ, ಬೆಲ್ಲ ಸರ್, ಆರ್ಗ್ಯಾನಿಕ್ ಜಾಗ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಬೆಲ್ಲ ಸೇರ್ತೀರೇನು ಸರ್? ಓಹೋ ಹೋ. ಸರ್, ಸಾಮಾನ್ಯವಾಗಿ ಮಶ್ರೂಮ್ ಬೇಸಾಯ ಮಾಡೋರು ಸುಮಾರು ಜನ ಅದರಲ್ಲಿ ವರ್ಕೌಟ್ ಆಗ್ತಾ ಇಲ್ಲ, ಸೇಲ್ ಆಗ್ತಾ ಇಲ್ಲ, ಲಾಸ್ ಇದೆ, ಈ ತರ ಏನೇನೋ ಕಾರಣಗಳಿಂದ ಕ್ಲೋಸ್ ಮಾಡ್ಕೊಂಡವ್ರು ಸುಮಾರು ಜನ ಇದ್ದಾರೆ.
ತುಂಬಾ ಟೇಸ್ಟ್. ಹಾ ಸರ್, ಹೌದು. ಹಾ ಸರ್.
ಈಗಾದ್ರೂ ಮಶ್ರೂಮ್ ಬೇಸಾಯ ಮಾಡ್ಬೇಕಂದ್ರೆ 50-50ನೇ ಇದ್ದಾರೆ ಜನ, 100% ಯಾರು ಮಾಡ್ತಾ ಇಲ್ಲ.
ಹಾ ಸರ್, ಹೌದು.
ನೀವು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀರಿ.
ಹಾ ಸರ್,
ಮುಖ್ಯವಾಗಿ ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ, ಯಾವ ತರ ಇದನ್ನ ಯಾಕಂದ್ರೆ ಬಹಳ ದಿನ ಇಡೋಕ್ಕೂ ಆಗೋದಿಲ್ಲ, ಇಟ್ರೆ ಕೆಟ್ಟೋಗ್ತದೆ.
ಹೌದು ಸರ್, ಹೌದು ಹೌದು
ಇದನ್ನ ಯಾವ ತರ ಮೇಂಟೈನ್ ಮಾಡ್ತಾ ಇದ್ರಿ ಸರ್?
ಸರ್. ಏನಂದ್ರೆ ಮೊದಲೇದಾಗಿ ರೈತರಿಗೆ ಕಳ್ಕಳಿ ಒಂದು ನಾನು ನನ್ನ ಮನದಟ್ಟವಾಗಿ ಹೇಳ್ತೇನೆ, ರೈತರಿಗೆ ಒಂದು ಕಿವಿ ಮಾತು. ನಾವೇನೋ ಒಂದು ಕೆಲಸ ಮಾಡಕ್ ಹೋಗ್ತೀವಿ ಇವಾಗ, ಒಂದ್ ಯಾವ್ದೋ ಒಂದು ಬಿಸ್ನೆಸ್ ಮತ್ತೊಂದೇನೋ ಮಾಡಕ್ ಹೋಗ್ತೀವಿ.
ಹ್ಮ್.
ನನ್ನ ಒಂದ್ 2 ಲಕ್ಷ ರೂಪಾಯಿ ಐತಿ, 2 ಲಕ್ಷ ರೂಪಾಯಿ ಹಾಕ್ಕೊಂಡು ಅಂತ ಹೋಗ್ತೇವೆ.
ಹ್ಮ್.
ಯಾವಾಗ್ಲೂ ಸಣ್ಣ ಪ್ರಮಾಣದಿಂದ ಯಾರು ತಲೆ ಓಡ್ಸೋಕ್ ಕೊಡೋರಂಗಿಲ್ಲ.
ಹೌದು ಸರ್.
ಸಣ್ಣ ಇದ್ದ ಏನಂತ ಒಂದಿಷ್ಟು ಕಟ್ಟಿಗೆ ಅದಾವ, ಕಟ್ಟಿಗೆ ಮಾಡಿ ಏನೋ ಮಾಡಿ ಸಣ್ಣ ಪ್ರಮಾಣದಾಗ ಮಾಡ್ತಂತ 10-20 ಸಾವಿರದ ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ ಯಾರ ರೈತನು ಒಪ್ಪುದಿಲ್ಲ.
ಹ್ಮ್.
ಗೊತ್ತಿರ್ತದ ಅವ್ರಿಗೆ, ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ, ಮುಂದ್ ಕೈ ಹಾಕಿದ್ರೆ ಯಾರನ್ನೂ ಹೆಲ್ಪ್ ತಗೋಬೇಕು, ಹೆಲ್ಪ್ ತಗೊಂಡೆ ಮುಂದ್ ಹೋಗ್ಬೇಕು ಅಂತ ಗೊತ್ತಿರ್ತದ.
ಹ್ಮ್.
ಗೊತ್ತಿದ್ದು ಏನ್ ಮಾಡ್ತಾರ ಅವ್ರು, ಇಲ್ಲ ನನ್ ತಗೊಂಡ್ 2 ಲಕ್ಷ ರೂಪಾಯಿ ಐತ್ಲ ಹಾಕ್ಬಿಟ್ರೆ ಎಲ್ಲ ಹಾಕತಿ.
ಲಾರ್ಜ್ ಸ್ಕೇಲ್ನಾಗೆ ಮಾಡೋ ವಿಚಾರ ಮಾಡ್ತಾರೆ.
ವಿಚಾರ ಹೆಂಗ್ ಮಾಡ್ತಾರೆ, ಒಮ್ಮೆ ಇವತ್ತು 50 ಕೆಜಿ ನಾ ಬೆಳೆದ ಬಿಡು ಏನಕತ್ತ ಅಲ್ಲದು ಮುಂದ್ ಮಾರ್ಕೆಟ್ ಗೊತ್ತಿಲ್ಲ ಮತ್ತೊಂದ್ ಗೊತ್ತಿಲ್ಲ ಅಂದಾಗ ಏನಾಕತಿ ಕಷ್ಟ ಆಕತ್ ಸರ್.
ಹ್ಮ್.
ನಾ ಹೇಳುದು ರೈತರಿಗೆ ಇಷ್ಟ ಹೇಳ್ತೀನಿ, ಒಂದು ಕಿವಿ ಮಾತೇನಂದ್ರೆ ಸಣ್ಣ ಪ್ರಮಾಣದಿಂದ ಏನೇ ಮಾಡ್ರಿ ಒಂದ್ 10 ಬ್ಯಾಗು, 20 ಬ್ಯಾಗು, 25 ಬ್ಯಾಗು ಆತರ ಒಂದ್ ಕುರಿ, 2 ಕುರಿ, 5 ಕುರಿ, ಕುರಿಯಿಂದ ಕುರಿ ಮಾಡ್ಕೊಂತ ಹೋಗ್ರಿ, ಬ್ಯಾಗ್ನಿಂದ ಬ್ಯಾಗ್, ನಮ್ ಲೆಕ್ಕ ಬ್ಯಾಗ್ನಿಂದ ಬ್ಯಾಗು, ಕುರಿ ಸಾಕಾಣಿಕೆ ಕೋಳಿ ಸಾಕಾಣಿಕೆ ಮಾಡ್ತಾ 1ರಿಂದ 10, 10ರಿಂದ 20 ಹಿಂಗ್ ಮಾಡ್ಕೊಂತ ಹೋಗ್ರಿ.
ಹ್ಮ್. ಹ್ಮ್.
ಅದ್ರದ್ದು ಏನಂತ ಗೊತ್ತಾಗತ್ತೆ ಸರ್.
ಮಾರ್ಕೆಟ್ ವ್ಯಾಲ್ಯೂ ಗೊತ್ತಾಗ್ತದ, ಅದನ್ನ ಮೇಂಟೆನೆನ್ಸ್ ಗೊತ್ತಾಗ್ತದ.
ಹೌದಾ, ಗೊತ್ತಾಗ್ತದೆ ಎಷ್ಟು ಮಾರ್ಕೆಟ್ ಐತೆ ನಮ್ಮಲ್ಲಿ ಅನ್ನೋದು. ಹೌದಾ, ಅದ್ ಯಾವ್ದೂ ತಿಳಿಯಂಗಿಲ್ಲ.
ಹ್ಮ್.
ಸುಮ್ನೆ ಏನ್ ಮಾಡೋದು, ಮಾಡ್ಬೇಕಾ, ಎಲ್ಲ ಯಾರು ಟ್ರೈನಿಂಗ್ ಕೊಟ್ರು, ಯಾರ್ ತಗೋ ಹೋದೆ, ಮಾಡಿದೆ, ಹಂಗ್ ಬೇಡ ಸರ್. ಸರ್ ನಾವು ಸ್ಟಾರ್ಟ್ ಮಾಡಿದ್ದು 20 ಬ್ಯಾಗ್ ಇಂದ.
ಹ್ಮ್.
ಇವಾಗ ನಾನು ಒಂದ್ ದಿನಕ್ಕೆ 40 ಬ್ಯಾಗ್ ಮಾಡ್ತೀನಿ. ಇವಾಗ 4 ವರ್ಷದಿಂದ ಇವತ್ತು 40 ಬ್ಯಾಗಿಗೆ ಬಂದೆ ನಾನು, 20 ಬ್ಯಾಗಿಗೆ ಇದ್ದವನು.
ಒಂದ್ ದಿನಕ್ಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಇವಾಗ ನಮ್ ಡೈಲಿ ಪ್ರೊಡಕ್ಷನ್ ಬಂದು ಒಂದು ಡೈಲಿ ಒಂದು 7 ಕೆಜಿ 8 ಕೆಜಿ ಇರ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್.
ಲಾಸ್ಟ್ ಟೈಮ್ ಈಗ ಒಂದು ಹಿಂದಿನ ವಿಡಿಯೋನಾಗ ಏನ್ ಹೇಳಿದೆ, 20 ಕೆಜಿ ತನಕ ನನ್ನ ಪ್ರೊಡಕ್ಷನ್ ಇತ್ತು.
ಹ್ಮ್.
ಈಗ ಮತ್ತೆ ಕಡಿಮೆ ಮಾಡಿದೆ, ಯಾಕಂದ್ರೆ ಹೊರಗಿಂದ ರೈತರಿಂದ ಪರ್ಚೇಸ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ಹಂಗಾಗಿ ಪ್ರೊಡಕ್ಷನ್ ಕಡಿಮೆ.
ನನಗೆ ಬರೀ ನಾನೇ ಬೆಳೆದು ನಾನೇ ಮಾರ್ಕೆಟ್ ಮಾಡ್ತಾನೆ ಆಗ್ತಾ ಇಲ್ಲ.
ಹಾ.
ಒಣೆ ರೈತರಿಗೆ ಏನಂದ್ರೆ ನಾ ಇವತ್ತು ಹಿಂಗ್ ಮಾಡ್ತಾ ವಿಚಾರ ಹೆಂಗ್ ಮಾಡ್ತಾರೆ ಅಂದ್ರೆ, ಸಿಟಿ ಲೆವೆಲ್ ಇದ್ರೆ ನಾ ಮಾರ್ಕೆಟ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು.
ಹ್ಮ್.
ಹಳ್ಳಿ ಪ್ರಮಾಣದಾಗ ಇದ್ದವ್ರಿಗೆ ಇಲ್ಲಿಂದ ಬೆಳ್ಕೊಂಡು ಮತ್ತೆ ಮಾರ್ಕೆಟಿಗೆ ತಗೊಂಡ್ ಹೋಗ್ಬೇಕಾದ್ರೆ ಸಾಯಂಕಾಲ ಮಧ್ಯಾಹ್ನ ಆಗ್ತದೆ ಅದು.
ಹೌದು ಸರ್.
ಅದಕ್ಕೋಸ್ಕರ ನೀವು ಬೆಳೀರಿ, ಯಾರು ವೆಂಡರ್ ಸಿಕ್ಕರೆ ವೆಂಡರ್ ಸಿಕ್ ಟೈಪ್ ಮಾಡ್ಬೇಕು. ಇಲ್ಲಾಂದ್ರೆ ನಾರ್ಮಲಿ ನಮ್ಮಂತ ಟೈಪ್ ಮಾಡಿ ಲಾಭ ಕಡಿಮೆ ಇರ್ತದೆ ಸರ್ ನಮ್ಮಂತ ಟೈಪ್ ಮಾಡೋದ್ರಿಂದ.
ಹ್ಮ್.
ಆದ್ರೆ ಬಲ್ಕ್ ಕ್ವಾಂಟಿಟಿ ಹೋಗ್ತಿರ್ತದೆ.
ಹ್ಮ್.
ಬಲ್ಕ್ ಕ್ವಾಂಟಿಟಿ ವರ್ಕೌಟ್ ಮಾಡ್ರಿ ಅಂತ ಹೇಳ್ತೇನೆ ನಾನು.
ಮಾರ್ಕೆಟ್ ಮಾಡೋ ಚಿಂತೆ ಇರೋದಿಲ್ಲ.
ಚಿಂತೆ ಇರ್ತದೆ. ನಾವು ಬೆಳಿತೀರಿ, ಸುಮ್ಮನೆ ಕೊಟ್ಟು ಕುಂದಿರ್ತೀರಿ. ಆ ಉಸಾಬರಿ ಏನ್ ಮಾಡ್ತಾರೆ, ನಮಗೆ ಹೆಂಗ್ ಆಗೈತಂದ್ರೆ ಈಗ ನಮಗ ಬೈ ಪ್ರೊಡಕ್ಟ್ಸ್ ಸಿಕ್ಕಾಪಟ್ಟೆ ಮಾರ್ಕೆಟ್ ಐತಿ, ಕೊಡಕ್ ಆಗತ್ತಿಲ್ಲ, ಇನ್ ಟೈಮಿಗೆ ಸಪ್ಲೈ ಮಾಡಕ್ ಆಗತ್ತಿಲ್ಲ. ಹೆಂಗ್ ಇನ್ ಟೈಮಿಗೆ ಸಪ್ಲೈ ಅಂದ್ರೆ ಅಲ್ಲಿ ರಿಕ್ವೈರ್ಮೆಂಟ್ 10 ಬಾಕ್ಸ್ ಇವತ್ತು ಐತಂದ್ರ 5 ಬಾಕ್ಸ್ ಹಾಕ್ ಬರ್ತಾನ ನಾನು.
ಹ್ಮ್ ಹ್ಮ್ ಹ್ಮ್
ಆ ತರ ಆಗೈತೆ ಸರ್. ಹಂಗಾಗಿ ನಾವು ಕಂಪಲ್ಸರಿ ನಮ್ ಪ್ಲಾನ್ ಇರೋದು ಇಷ್ಟ, ಮುಂದ್ ಬರ್ತಾ ಮುಂದಿನ ದಿನಗಳಿಗೆ ಏನ್ ಮಾಡ್ಬೇಕಂತ ಅಂದ್ರೆ ನಮ್ದೇ ಒಂದ್ ಮಶ್ರೂಮ್ಗೆ ಅಂತ ಓನ್ ಮಾರ್ಕೆಟ್ ಒಂದು ಕಂಪ್ನಿ ಅಂತ ಮಾಡ್ಬಿಟ್ಟು ರೈತರಿಂದ ತಗೊಳ್ಳೋದು, ನಾವು ಬೈ ಪ್ರೊಡಕ್ಟ್ಸ್ ಮಾಡೋದು, ನಾವು ಮಾರ್ಕೆಟಿಂಗ್ ಮಾಡೋದು, ನಾವು ಮಾರ್ಕೆಟಿಂಗ್ ಮಾಡ್ತೇವೆ, ನೀವು ನಮ್ಗೆ ಬೆಳ್ಕೊಡೋ ಲೆಕ್ಕ ನಾವು ಹೊಂಟೇವಿ.
ಹ್ಮ್ ಹ್ಮ್
ಸೊ ನಾವ್ ಹೆಂಗ್ ಲಾಭ ಕಂಡಿವಿ ಅಂದ್ರೆ ನಾವ್ ಮಾಡಿದ್ದು ಫಸ್ಟ್ ನಾನು ಹಿಂಗ, ನಾನು ಬೇರೆದವ್ರಿಗೆ ಹೇಳ್ತೀನಿ ಕರೆ, ನಾನು ಹಿಂಗ ಮಾಡಿದ್ದು. ಫಸ್ಟ್ ನಾನು ಬೆಳೆದೆ, ನಾನು ಮಾರ್ಕೆಟ್ ನೋಡ್ಕೊಡ್ಲಿಲ್ಲ, ಏನ್ ನೋಡಿಲ್ಲ, ಸುಮ್ನೆ ಅಲ್ಲಿ ಇಲ್ಲಿ ಒಂದ್ 4 ಫಾರ್ಮ್ ತಿರ್ಗಾಡ್ ಬಂದಿದ್ದೆ, ಎಲ್ಲರೂ ಮಾಡಕತ್ತಾರ, ನಾನು ಮಾಡ್ದೆ. ಡೈಲಿ ಒಂದ್ 5 ಕೆಜಿ 6 ಕೆಜಿ ಬರಕತ್ತು. ಎಲ್ಲಿ ಮಾರ್ಬೇಕು ಅದನ್ನ? ಒಂದ್ ತರಕಾರಿ ಮಂಡಿ ಒಳಗಿಟ್ಟೆ, ಬೆಳಗಿಟ್ಟೆ, ಸಾಯಂಕಾಲ ಸುತ್ತಿಗೆ ಕೊಳ್ತು ಹೋಗೋದು ಅದು. ಒಂದ್ ಕಿರಾಣಿ ಅಂಗಡಿಗೆ ಅಲ್ಲಿ ಇಲ್ಲಿ ಇದು ಕಾಯಿಪಲ್ಲೆ ಅಂಗಡಿ ಕೊಟ್ಟೆ, ಕಾಯಿಪಲ್ಲೆ ಅಂಗಡಿ ಅಲ್ಲೂ ಹಂಗಾಗೋದು. ಎಲ್ಲಿ ಸ್ಟಾಕ್ ಉಳಿಯಾಕತ್ತು, ಇದನ್ನ ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಒಂದ್ 6 ತಿಂಗಳು ಹೆಚ್ಚು ಕಮ್ಮಿ ಹೊರಗೆ ಸರೌಂಡ್ ಮಾರಿರುತ್ತೆ. ಈಗೆಲ್ಲ ಇವ್ ಮಾರಕ್ ಬರ್ತಾರಲ್ಲ, ಹಪ್ಪಳ ಸ್ಯಾಂಡಿಗೆಲ್ಲ ಮಾರಕ್ ಬರ್ತಾರೆ ಊರೂರ್ ಹೋಗಿ. ಆತರ ನಾನು ಮಾರಕ್ ಹೋದೆ ಮಶ್ರೂಮ್ನ, ಹೆಚ್ಚು ಕಮ್ಮಿ ಸರೌಂಡಿಂಗ್ ಎಲ್ಲ ಮಾರಿದೆ. ಕೆಲವೊಬ್ರು ಬೆಂಗಳೂರು ಅವ್ರ ಜೊತೆ ಒಂದು ಟೈಪ್ ಮಾಡ್ಕೊಂಡೆ.
ಹ್ಮ್ ಹ್ಮ್
ಅದೇನಾಗೋದು, ಇಲ್ಲಿಂದ ಅಲ್ಲಿ ಕಳ್ಸೋದಕ್ಕೆ ಕ್ವಾಲಿಟಿ ಇಶ್ಯೂ ಆಗೋದು, ಒಂದು ನೀರ್ ಹೊಡಿಯೋದು, ಇಲ್ಲ ಏನೋ ಒಂದು ಆಗೋದು. ಹಂಗಾಗಿ ಅಲ್ಲಿಂದ ವೆಂಡರ್ಸ್ ಕ್ಯಾನ್ಸಲ್ ಮಾಡ್ಕೊಂಡೆ. ಇನ್ನೇನ್ ಮಾಡೋದು ಅಂತ ಕುಂತಿದ್ದೆ. ಇನ್ mushroom cultivation ನಾನು ಕೈ ಬಿಡೋ ರೇಂಜ್ಗೆ ಇದ್ದೆ. ಇದ್ದಾವಾಗ ಹಂಗೆ ಸರ್ಚ್ ಮಾಡ್ಕೊಂಡ್ ಕೂತಾಗ ವಾಟ್ಸಪ್ ಏನ್ ಇದಾವೆ ಟೆಕ್ನಾಲಜಿ ಸಾಕಷ್ಟು ಇದಾವೆ. ಇದನ್ನ ಒಣಗಿಸ್ತಾರ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
ಒಣಗಿಸಿ ತಿಂಗಳಂಗಡಿ ಇಟ್ಕೊಂಡು ವರ್ಷಂಗಡಿ ಇಟ್ಕೊಂಡು ಯೂಸ್ ಮಾಡ್ತಾರೆ ಗೊತ್ತಾಯ್ತು. ಒಣಗಿಸಿದ್ರಿಂದ ಏನ್ ಮಾಡ್ಬೋದು, ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿದ್ರೆ ಕೆಲವೊಂದು ಯಾವ್ದೋ ಮಹಾರಾಷ್ಟ್ರ ಕಂಪ್ನಿ ಇತ್ತು, ಅವ್ರೇ ಮಾಡ್ತಿದ್ರು. ಇದರಿಂದ ಸಣ್ಣ ಸಣ್ಣದ ಏನಂದ್ರೆ ಇದು ಸೇವ್ ಎಲ್ಲ ಅಂತಾರೆ ನಮ್ ಕಡೆ, ಈ ಕಡ್ಲೆಟ್ಟಿನ ಸೇವ್ ಬರ್ತದಲ್ಲ, ಸೇವು ಚಿಪ್ಸ್ ಏನೇನೋ ಮಾಡ್ತಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ನಾವ್ ಯಾಕೆ ಮಾಡ್ಬಾರ್ದು? ಮಶ್ರೂಮ್ ಬಿಸ್ಕೆಟ್ ಇಲ್ಲ, ಮಶ್ರೂಮ್ ಉಪ್ಪಿನಕಾಯಿ ಇಲ್ಲ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಇಲ್ಲ.
ಹೌದು.
ಹೊಸ ಪ್ರಾಡಕ್ಟ್ ನಾವ್ ಯಾಕೆ ಮಾಡ್ಬಾರ್ದು ಅನ್ನೋ ಕಾರಣಕ್ಕೆ ಟ್ರೈ ಮಾಡಿದ್ವಿ. ಚೆನ್ನಾಗಿ ಬಂತು ಸರ್. ಫಸ್ಟ್ ಮೈದಾದಲ್ಲಿ ಮಾಡ್ತಿದ್ವಿ, ಇವಾಗೆಲ್ಲ ಪೂರ್ತಿ ಬಿಟ್ಟು ಮಿಲೆಟ್ ಅಲ್ಲಿ ಬಂದಿದ್ವಿ ಇವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಯಾಕಂದ್ರೆ ಹೆಲ್ತಿ, ನಾವೊಂದು ಕ್ವಶನ್ ಬಂತು, ಯಾರು JD district JD office ಇಂದ ಅಲ್ಲಿ ಸೇಲ್ಸಿಗೆ ಹೋಗಿದ್ದೆ. ಸೇಲ್ಸಿಗೆ ಹೋದಾಗ ಲಕ್ಷ್ಮಣ್ ಸರ್ ಅಂತ ಹೇಳ್ತಾರೆ, ಜೆಡಿ ಸರ್, ಇವಾಗ ಜೆಡಿ ಇದಾರೆ. ಅವ್ರು ಕೇಳಿದ್ರು ನಾನು ಮಾತು, ಸರ್ ನೀವು ಆರ್ಗ್ಯಾನಿಕ್ ಅಂತ ಹೆಸರು ಹಾಕಿದ್ರಿ, ಮೈದಾ ಹೆಂಗ್ ಮೆನ್ಷನ್ ಮಾಡ್ತೀರಿ ನೀವು ಅಂತ. ಅದೊಂದೇ ಮಾತಿಗೆ ನಾನು ಚೇಂಜ್ ಮಾಡಿ ಬೇರೆ ಕಡೆ ಮತ್ತೊಂದು ಕೋರ್ಸ್ ಮಾಡಿದೆ, ಕುಕೀಸ್ ಪ್ರೊಫೆಷನಲ್ ಕುಕೀಸ್ ಕೋರ್ಸ್ ಮಾಡಿ. ಸೊ ಮಿಲೆಟ್ ಅಲ್ಲಿ ಹೆಂಗ್ ಮಾಡ್ಬೋದು ಪೂರ್ತಿ ಇನ್ ಡೆಪ್ತ್ ಮಿಲೆಟ್ ಅಲ್ಲೇ ಬೇಕು ಅಂತ ಮಾಡಿ ಅವ್ರ ಹತ್ರನೂ ಮಾಡ್ಕೊಂಡು ಆಮೇಲೆ ಪೂರ್ತಿ ಮಿಲೆಟ್ ಅಲ್ಲಿ ಬಿಸ್ಕೆಟ್ ಮಾಡಕ್ ಕಲ್ತ್ವಿ. ಕಲ್ತ್ ಇವಾಗ ಬ್ರ್ಯಾಂಡಿಂಗ್ ಮಾಡಿ ಮಾರ್ಕೆಟ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಅವಾಗಿನ ಫ್ರೆಶ್ ಮಾರ್ಕೆಟಿಗೂ ಇವಾಗಿನ ಮಾರ್ಕೆಟಿಗೂ ಸಿಕ್ಕಾಪಟ್ಟೆ ಚೇಂಜ್ ಐತೆ ಸರ್.
ಹ್ಮ್ ಹ್ಮ್ ಹ್ಮ್
ಇವಾಗ ಏನ್ ಮಾಡ್ತೀವಿ ಅಂದ್ರೆ ನಾವು ಮಶ್ರೂಮ್ ಮೇಲೆ ಬೆಳಿತೀವಿ, ಅವತ್ತಿನ ಸೇಲ್ಸ್ ಎಷ್ಟು ಇರ್ತೋ ಸೇಲ್ಸ್ ಕೊಡ್ತೀನಿ, ಮಿಕ್ಕಿದ್ದನ್ನ ಈ ತರ ಡ್ರೈ ಮಾಡ್ತೀವಿ.
ಹಾ ಸರ್.
ಇದು ಡ್ರೈಯರ್.
ಓಹೋ, ಈ ತರ ಚಿಪ್ಸ್ ಟೈಪ್ ಕಟ್ ಮಾಡ್ಕೊಂಡು ಹ್ಮ್ ಹ್ಮ್ ಹ್ಮ್
ಈ ತರ ನೋಡಿ ಸರ್, ಒಣಗ್ಲಿನ ಕಾರಣಕ್ಕೆ ಈ ತರ ಡ್ರೈ ಮಾಡಿ ಹಾಕಿರ್ತವೆ. ನಾವು ರೈತರಿಗೆ ಫಸ್ಟ್ ಹೇಳ್ತೇವೆ ಈ ತರ ಡ್ರೈಯರ್ ಹಾಕ್ಬಿಡ್ರಿ ಫಸ್ಟ್ಗೆ ಅಂತ ಹೇಳಂಗಿಲ್ಲ. ನಾರ್ಮಲ್ ಏನ್ ಹೇಳ್ತೇವೆ, ಈ ತರದ ತಟ್ಟ ಹಾಸ್ಬಿಟ್ಟು ಮೇಲ್ಗಡೆ ಒಂದು ಇದನ್ನ ಹಾಸ್ಬಿಟ್ಟು ಧೂಳ್ ಬೀಳಾರ್ದಂಗೆ ಒಣಗಿಸ್ಬಿಡೋದು. ಇದಕ್ಕೊಂದು ವಿಟಮಿನ್ ಡಿ ಜಾಸ್ತಿ ಆಗ್ತದೆ, ಸನ್ ಡೈರೆಕ್ಟ್ ವಿಟಮಿನ್ ಡಿ ಎಕ್ಸ್ಟ್ರಾ ಆಡ್ ಆಗ್ತದೆ.
ಸೂರ್ಯನ ಡೈರೆಕ್ಟ್ ಸೂರ್ಯನ ಬಿಸಿಲು ಹ್ಮ್ ಹ್ಮ್
ಸೊ ಡ್ರೈ ಮಶ್ರೂಮು ಟೇಸ್ಟ್ ಕಡಿಮೆ ಸರ್, ಡ್ರೈ ಮಶ್ರೂಮ್ ತಿನ್ನಕ್ಕೆ ಟೇಸ್ಟ್ ಕಡಿಮೆ, ಅದೇ ನ್ಯೂಟ್ರಿಷನ್ ಪ್ರಕಾರ ಹೋಗ್ತಂದ್ರೆ ನ್ಯೂಟ್ರಿಷನ್ ಲೆವೆಲ್ ಜಾಸ್ತಿ ಇದೆ.
ಟೇಸ್ಟ್ ಕಡಿಮೆ. ಇರ್ತದೆ.
ಹಿಂಗ್ ಬಿಸಿಲಿಗೆ ಒಣಗಿಸಿ ಈ ತರ ಕೂಡ ಒಣಗಿಸ್ತೇವೆ.
ಮತ್ತೆ ನಮ್ಮಲ್ಲಿ ಬಿಸ್ಕೆಟ್ ಅಲ್ಲಿ ಎರಡು ತರ ಬರ್ತವೆ, ಒಂದು ಮಸಾಲಾ ಬಿಸ್ಕೆಟ್, ಇನ್ನೊಂದು ಸ್ವೀಟ್ ಬಿಸ್ಕೆಟ್ ಅಂತ ಎರಡು ಫ್ಲೇವರ್ ಮಾಡಿದ್ದೀನಿ ನಾನು.
ಹ್ಮ್.
ಆ ಮಸಾಲೆಗೆ ಏನೇನ್ ಬೇಕು, ಒಂದು ಗಾಂಧಾರಿ ಚಿಲ್ಲಿ, ಕೊತ್ತಂಬರಿ, ಕರಿಬೇವು, ಹರ್ಬ್ಸ್ ಅಂತ ಏನೇನ್ ಬರುತ್ತೆ ಒಂದ್ 8 ತರ ಇವು ಹಾಕ್ತೀನಿ ನಾನು, ತಪ್ಪಲ್ ಪಲ್ಯಗಳು ಹಾಕ್ತೀನಿ ಬಿಸ್ಕೆಟಿಗೆ.
ಹ್ಮ್. ಹ್ಮ್. ಹ್ಮ್.
ಹಾಕೋ ಕಾರಣಕ್ಕೆ ಇದನ್ನ ನಾವೇ ಬೆಳ್ಕೊಂತೀವಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆರ್ಗ್ಯಾನಿಕ್ ಅಂತ 1 ಎಕರೆ ಮಾಡ್ತೀನಿ ನಾನು, ಅದ್ರೊಳಗೆ ಬೆಳ್ಕೊಂಡು ಇದ್ರ ಡ್ರೈ ಮಾಡ್ತೀನಿ.
ಇದು ಡ್ರೈಯರ್ ಕೆಪಾಸಿಟಿ ಏನೋ ಸರ್?
ಸರ್ 25 ಕೆಜಿ ಕೆಪಾಸಿಟಿ ಐತೆ ಇದು.
25 ಕೆಜಿ.
ಹಾ
ಏನ್ ಪ್ರೈಸಲ್ಲಿ ತಂದಿರಿ ಸರ್ ಇದು?
ಸರ್, ಇದು ಕೊಯಂಬತ್ತೂರಿಂದ ತಗೊಂಡಿರೋದು, 1.5 ಲಕ್ಷ ಆಗೈತೆ.
ಹ್ಮ್. 1.5 ಲಕ್ಷ. ಸರ್ ಓಪನ್ ಮಾಡಿ ತೋರಿಸ್ತೀರಿ?
ಹಾ ಸರ್,
ಓಹೋ.
ಇದು ಆಕ್ಚುಲಿ ಹೊರಗೆ ಎಷ್ಟು ಟೆಂಪರೇಚರ್ ಇರುತ್ತಲ್ಲ, ಇದು 3 ಪಟ್ಟು ಇದ್ರ ಒಳಗಡೆ ಇರುತ್ತೆ ಸರ್.
ಹ್ಮ್. ಒಳಗಡೆ ಇರುತ್ತೆ.
ತೆವೆಗಾದಂಗೆ ಕಾದಿರ್ತೈತಿ ಇದು.
ಹ್ಮ್ ಹ್ಮ್ ಹ್ಮ್.
ನೋಡ್ಬೋದು ಡ್ರೈ ಆಗುತ್ತಲ್ಲ ಸರ್.
ಎಷ್ಟು ಅವರ್ನ ಇಡ್ಬೇಕು ಸರ್?
ಇದ್ರಲ್ಲಿ ನಾನು ಆಕ್ಚುಲಿ ಮಶ್ರೂಮ್ ಒಣಗಿಸಲ್ಲ, ಇದರಲ್ಲಿ ಮಶ್ರೂಮ್ ಒಣಗಿಸಲ್ಲ.
ಹ್ಮ್. ಹ್ಮ್ ಹ್ಮ್.
ಒಣಗ್ಸೋದು ಇದರಲ್ಲಿ ಬರೀ ಇವು ತಪ್ಪಲ್ ಪಲ್ಯ.
ತಪ್ಪು ಪಲ್ಯ.
ಇದ್ರಲ್ಲಿ ಮಶ್ರೂಮ್ ಒಣಗಿಸಿದ್ರೆ ಮತ್ತೆ ಅದಕ್ಕೆ ಏನ್ ಬೇಕಂದ್ರೆ ಡ್ರೈಯಿಂಗ್ ಪಾಯಿಂಟ್ ಬೇಕು, ಇದಕ್ಕೆ ಕಂಟಿನ್ಯೂಸ್ ಕರೆಂಟ್ ಬೇಕು.
ಹ್ಮ್ ಹ್ಮ್.
ಡ್ರೈಯಿಂಗ್ ಪಾಯಿಂಟ್ ಸೆಟ್ ಮಾಡಿ ಒಂದು ಹೀಟ್ ಜಾಸ್ತಿ ಆದ್ರೆ ಹೀಟ್ ಎಕ್ಸಾಸ್ಟ್ ಮಾಡಕ್ಕೆ ಒಂದು ಫ್ಯಾನ್ ಇದೆ, ಆ ಫ್ಯಾನ್ ಕಂಟಿನ್ಯೂಸ್ ಆನ್ ಇರಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಹೋ.
ಸೊ ಅದ್ರ ಅವಶ್ಯಕತೆ ಇಲ್ಲ ಅಂತ ನಾನು ಹೊರಗಡೆ ಒಣಗಿಸ್ತೀನಿ.
ಬಿಸಿಲು ಚೆನ್ನಾಗೈತೆ, ಬಿಸಿಲಲ್ಲೇ ಒಣಗಿಸ್ಬೋದು.
ಎಕ್ಸ್ಟ್ರಾ ವಿಟಮಿನ್ ಡಿ ಬರುತ್ತೆ.
ಹ್ಮ್ ಹ್ಮ್.
ಮಿಕ್ಕಿ ಟೈಮ್ನಾಗ ನಂಗೆ ಮಳೆಗಳು ಹಾಕೊಂಡ್ರೆ ಇದ್ರೊಳಗೆ ಹಾಕಿರ್ತೇನೆ, ತೆಗೆದು ಫ್ಯಾನಿಗೆ ಹಾಕ್ತೀನಿ ಅಷ್ಟೇ.
ಹ್ಮ್.
ಇದನ್ನ ಒಣಗ್ಸೋದು ತಗೊಂಡೆ, ಆಕ್ಚುಲಿ ಮಶ್ರೂಮ್ ಒಣಗ್ಸೋದು ತಗೊಂಡಿರೋದು.
ಹ್ಮ್ ಹ್ಮ್.
ನಂಗೆ ಇದರಲ್ಲಿ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬರ್ತಿಲ್ಲ, ಹಂಗಾಗಿ ಇದರಲ್ಲಿ ಬರೀ ತರಕಾರಿಗಳು ಡ್ರೈ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮೆಣಸಿನ್ಕಾಯಿ, ಮತ್ತೆ ಹುಣಸೆಕಾಯಿ, ಮತ್ತೆ ಹುಣಸೆಕಾಯಿ ಪೌಡರ್ ಮಾಡೋದು, ಕರಿಬೇವು, ಕೊತ್ತಂಬರಿ, ಆ ಥರ ಪೌಡರ್ಗಳು ಮಾಡ್ತಾ ಇದ್ದೀನಿ ಒಳಗಡೆ.
ಹ್ಮ್.
ಅದು ಎಕ್ಸ್ಟ್ರಾ ಬಿಸ್ನೆಸ್ ನಂದು. ಅಲ್ಲಿ ಡ್ರೈ ಔಟ್ ಮಾಡಿದ್ ಮಶ್ರೂಮ್ ಬೆಳೆದ್ವಿ, ಮಶ್ರೂಮ್ ಬೆಳೆದು ಅದನ್ನ ಡ್ರೈ ಮಾಡಿದ್ವಿ.
ಹ್ಮ್.
ಡ್ರೈ ಮಾಡಿದ್ಮೇಲೆ ನಾವೇನ್ ಮಾಡ್ತೀವಿ ಅನ್ನೋದು ಬೇಕಲ್ಲ ಸರ್.
ಹಾಂ ಸರ್.
ಇದು ಬೈ ಪ್ರಾಡಕ್ಟ್ಸ್ ಯೂನಿಟ್. ಸ್ಟಾರ್ಟಿಂಗ್ ಅಲ್ಲಿ ನಾನು ಮಾಡ್ಬೇಕಾದ್ರೆ ನನ್ನ ಸ್ವಂತ ಮಷಿನ್ ಏನೂ ಇರಲಿಲ್ಲ.
ಹ್ಮ್.
ಈ ಮಷಿನ್ ಹಾಕಿ 8-9 ತಿಂಗಳಾಯ್ತು ಫಾರ್ಮ್ ಸ್ಟಾರ್ಟ್, ಈ ಎರಡು ಪ್ರೊಡಕ್ಷನ್ ಪ್ಲಾಂಟ್ ರನ್ ಆಗಿ ಹೊಸ ಮಷಿನ್ಸ್ ಅಲ್ಲಿ ಇವಾಗ ತಗೊಂಡಿದ್ದೇನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಇಲ್ಲಿಂದ ಮೊದಲು ಫಾರ್ಮ್ ಟೆಸ್ಟ್ ಆರ್ಗಾನಿಕ್ ಅಂತ ಏನಿತ್ತು, ಬ್ರ್ಯಾಂಡಿಂಗ್ ಆದ್ಮೇಲೆ ಅದು ಕೆಲವೊಬ್ರು ಬಾಯಿಗೆ ಹೊಳ್ಳಲ್ಲ, ಸ್ಪ್ಲಿಟ್ ಆಗಲ್ಲ ಅನ್ನೋ ಕಾರಣಕ್ಕೆ ಕೊನೆ ಪಕ್ಷ ನಮಸ್ತೆ ಅಂತ ನೆನಪು ಬರುತ್ತೆ ಅನ್ನೋ ಕಾರಣಕ್ಕೆ ನಮಸ್ತೆ ನ್ಯಾಚುರಲ್ಸ್ ಅಂತ ಬ್ರ್ಯಾಂಡ್ ನೇಮ್ ಚೇಂಜ್ ಮಾಡಿ ಸೊ ಈ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಒಳಗಡೆ ನೋಡ್ಬೋದು, ಇಲ್ಲಿ ಬಿಸ್ಕೆಟ್ ಮಾಡೋ ಮಷೀನು ಎಲ್ಲ ಇದೆ
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಏನೇನು ಮಷಿನ್ ಇದಾವೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಿ ಸರ್.
ಸರ್. ಇದು ಪೂರ್ತಿ ಪ್ಲಾಂಟ್ ಬಂದು ಸೋಲಾರ್ ಮೇಲೆ ಐತೆ ಸರ್. ಇಲ್ಲಿ ತೋಟದ ಏರಿಯಾ, ಇಲ್ಲಿ ದಿನಕ್ಕೆ 4 ತಾಸು ಅಷ್ಟೇ ಕರೆಂಟ್ ಬರುತ್ತೆ.
ಓಹೋ. ಹ್ಮ್ ಹ್ಮ್ ಹ್ಮ್.
ನಮಗೆ ಇನ್ ಟೈಮಿಗೆ ನಾವು ಪ್ರೊಡಕ್ಷನ್ ಬರಲ್ಲ ಅನ್ನೋ ಕಾರಣಕ್ಕೆ ನಾ ಏನ್ ಮಾಡಿಬಿಟ್ಟಿದ್ದೇನೆ, ಒಂದು 6 ಕಿಲೋವಾಟ್ 7 ಕಿಲೋವಾಟ್ ಸೋಲಾರ್ ಹಾಕ್ಸ್ಬಿಟ್ಟಿದ್ದೇನೆ.
ಸೋಲಾರ್ ಮೇಲೆ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಇದು ನೋಡ್ಬೋದು, ಇದು ಪಲ್ವಲೈಸರ್.
ಪಲ್ವಾರ ಇದೇನು ಕೆಲಸ? ಪೌಡ್ರ್ ಮಾಡೋದು?
ನಾವು ಮಿಲೆಟ್ಸ್ ಅಂತ ಏನು ಯೂಸ್ ಮಾಡ್ತೀವಿ ಸರ್, ಅದನ್ನ ಹೊರಗಡೆ ಗಿರ್ನಿ ಸತ ಹಾಕ್ಸಂಗಿಲ್ಲ ನಾವು, ನಾವೇ ಪೌಡರ್ ಮಾಡ್ಕೊಂತೀವಿ.
ಹಾಂ ಸರ್. ಹಾಂ ಹಾಂ ಹಾಂ. ಹಾಂ ಹಾಂ.
ರಾಯಚೂರು ಯೂನಿವರ್ಸಿಟಿಯಿಂದ ಮಿಲೆಟ್ಸ್ ತರಿಸ್ತೇವೆ, 9-6 ತರ ಸಿರಿಧಾನ್ಯ ತರಿಸಿ ಅದನ್ನ ಪೌಡರ್ ಮಾಡಿ ಸೊ ಇದರಿಂದ ಬಿಸ್ಕೆಟ್ ಮಾಡ್ತೇವೆ.
ಹಾಂ ರೀ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನು ಕೂಡ ಹೊರಗಡೆ ಗಿರ್ನಿ ಹಾಕ್ಸಿದ್ರೆ ಮತ್ತೆ ಅದು ಕ್ವಾಲಿಟಿ ಹಾಳಾಗುತ್ತೆ ಅನ್ನೋ ವಿಚಾರ.
ಹೌದು ರೀ.
ಸೊ ಇದು ಡ್ರೈಯರ್. ನಾವು ಮಶ್ರೂಮ್ ಚಕ್ಲಿ ಕೂಡ ಮಾಡ್ತೇವೆ.
ಹಾಂ ಹಾಂ ಹಾಂ.
ಆ ಚಕ್ಲಿ ಒಳಗಡೆ ಎಣ್ಣೆ ಅಂಶ ಇರುತ್ತೆ, ಎಣ್ಣೆ ಅಂಶ ತೆಗಿಬೇಕು ಅನ್ನೋ ಕಾರಣಕ್ಕೆ ಸೊ ಇದ್ರ ಹಾಕಿ ರೊಟೇಟ್ ಮಾಡಿದ್ರೆ ನಾರ್ಮಲಿ ಎಣ್ಣೆ ಅಂಶ ಹೊರಗಡೆ ಹೋಗುತ್ತೆ.
ಹಾಂ. ಎಣ್ಣೆ ಅಂಶ ಕಡೆಗೆ ಆಗ್ತದೆ. ಹಾಂ ಹಾಂ ಹಾಂ.
ನೋಡ್ಬೋದು, ಇದು ಈ ತರ ಮಷೀನ್ ಇದೆ.
ಓಹೋ. ಅವು ಚಕ್ಲೇನು ಹೊಡಿಯಲ್ರಿ?
ಇಲ್ಲ, ಈ ತರ ತಿರುಗುತ್ತೆ ಸರ್ ಇದು.
ಈ ತರ ರೊಟೇಟ್ ಆದ್ರೆ ಇಲ್ಗಡೆ ಎಣ್ಣೆ ಕಡೆ ಬಂದ್ಬಿಡುತ್ತೆ.
ಹಾಂ ಹಾಂ. ಕಡೆಗೆ ಬರ್ತದೆ. ಹ್ಮ್ ಹ್ಮ್. ಇದ್ಯಾವ ಮಿಷಿನ್ ಸರ್?
ಇದು ಚಕ್ಲಿ ಮೇಕಿಂಗ್ ಮಷಿನ್ ಸರ್ ಇದು.
ಓಹೋ! ಇದರಲ್ಲಿ ಚಕ್ಲಿ ರೆಡಿ ಆಗ್ತದೆ.
ಇದು ಚಕ್ಲಿ ಹಾಕ್ತದೆ ಇದು.
ಹ್ಮ್ ಹ್ಮ್ ಹ್ಮ್.
ಇದು ಸೆಟ್ಟಿಂಗ್ ಮಾಡಿ ಸ್ಟಾರ್ಟ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಆಟೋಮೆಟಿಕ್ ರೌಂಡ್ ರೌಂಡ್ ಚಕ್ಲಿ ಬರ್ತವೆ.
ಹೆಂಗ್ ಬೇಕು ಹಂಗೆ, ಉದ್ದ ಬೇಕಾದ್ರೆ ಉದ್ದ, ಚೌಕ ಬೇಕಾದ್ರೆ ಚೌಕ, ನೀ ಯಾವ ಆಕೃತಿ ಹೇಳ್ತಾರೆ ಆಕೃತಿಲಿ ಹಾಕೊಡುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಬಂದು ಸೀಲಿಂಗ್ ಮಷಿನ್ ಇದು. ಅಂದ್ರೆ ಪೌಚ್ಗಳು ಸೀಲ್ ಮಾಡ್ತೀವಿ ಗೊತ್ತಾ, ಒಂದು ವಾಕ್ಯೂಮ್ ಸೀಲ್ಡ್, ನಾರ್ಮಲ್ ಸೀಲ್ಡ್, ಇದ್ರ ಎರಡು ಐತೆ.
ಹ್ಮ್ ಹ್ಮ್ ಹ್ಮ್. ಓಹೋಹೋ! ಹ್ಮ್. ಓಹೋ! ಇದರಲ್ಲಿ ಏರ್ ಟೈಟ್ ಮಾಡೋ ತರ.
ಅದು ಸೀಲ್ ಐತೆ, ಮತ್ತೆ ಇಲ್ಲಾಂದ್ರೆ ಏರ್ ಬ್ಯಾಡ ಅಂದ್ರೆ ಅದು ಐತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇದು ಉಪ್ಪಿನಕಾಯಿ ಮೇಲೆ ಫಾಯಿಲ್ ಸೀಲ್ ಅಂತ ಏನ್ ಬರ್ತದಲ್ಲ, ಉಪ್ಪಿನಕಾಯಿ ಬಾಟ್ಲಿಗೆ ಮೇಲ್ಗಡೆ ಏನ್ ಸಿಲ್ವರ್ ಕಲರ್ ಅನ್ಸಿರ್ತಾರಲ್ಲ, ಅದನ್ನ ಸೀಲ್ ಮಾಡುವಂತ ಮಷಿನ್ ಇದು.
ಹಾ. ಹಾ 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 ಹಾ. ಹಾ ಹಾ ಹಾ.
ಇದು ಹಿಟ್ನಾದದು.
ಓಹೋ!
ನಮ್ಗೆ ಈ ಮಷಿನ್ಗೆ ಎಷ್ಟು ಕೆಪಾಸಿಟಿ ಬೇಕೋ ಅಷ್ಟು ಹಿಟ್ಟು ನಾತದ. ಒನ್ ಟೈಮಿಗೆ 5 ಕೆಜಿ ಹಿಟ್ಟು ನಾದತ್ತ.
ಓಹೋಹೋ!
ಇದ್ರ ಜೊತೆ ಇದು ಓವೆನ್ ಬಿಸ್ಕೆಟ್ ಮಾಡಕ್ಕೆ.
ಬಿಸ್ಕೆಟ್ ಮಾಡಕ್ಕೆ. ಹ್ಮ್ ಹ್ಮ್.
ಒನ್ ಟೈಮ್ ಇಲ್ಲ ಅಂದ್ರೆ ಒಂದು 5 ಕೆಜಿ ಬಿಸ್ಕೆಟ್ ಬರುತ್ತೆ ಒನ್ ಟೈಮಿಗೆ ಔಟ್ಪುಟ್.
ಒನ್ ಟೈಮಿಗೆ. ಇಶ್
ಬೆಳಗ್ಗೆ ಸಾಯಂಕಾಲದವರೆಗೂ ಮಾಡಿ ಒಂದು 50ರಿಂದ 60 ಕೆಜಿ ಪ್ರೊಡಕ್ಷನ್ ಮಾಡ್ಬೋದು.
ಹ್ಮ್ ಹ್ಮ್.
ನಮ್ಮ ಪ್ರೊಡಕ್ಷನ್ ಇಷ್ಟ ಆಗುತ್ತೆ ಸರ್.
ಇಲ್ಲೆಲ್ಲ ಭರಣಿಗಳು ಇಟ್ಟಿದ್ರಲ್ಲ ಸರ್, ಇದೇನು?
ಇದು ಟ್ರೆಡಿಷನಲ್ ಮೆಥಡ್.
ಹ್ಮ್ ಹ್ಮ್ ಹ್ಮ್.
ಉಪ್ಪಿನಕಾಯಿನಾಗ ಕೆಲವೊಂದು ಫ್ಯಾಕ್ಟ್ರಿಗಳು ಹೋದ್ರೆ ನೀವು ಬ್ಯಾರಲ್ ಪ್ಲಾಸ್ಟಿಕ್ ಆ ತರದ ಸ್ಟೋರ್ ಮಾಡ್ತಾರೆ.
ಹ್ಮ್.
ನಾವ್ ಒಂದೇನಂದ್ರೆ ಮಾಡೋದೇ ಹೆಲ್ದಿ, ಮತ್ತೆ ಸ್ಟೋರೇಜ್ ಯಾಕೆ ಬ್ಯಾರಲ್ ಅಲ್ಲಿ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಈ ತರದ ಒಂದು 40-45 ಕಲ್ಬರ್ನ್ ಇಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಓಹೋಹೋಹೋಹೋ!
ಸೊ ಪಿಂಗಾಣಿ ಎಲ್ಲ ಸ್ಟೋರ್ ಮಾಡ್ತೀನಿ. ಮೊದಲು ಈ ತರ ದೊಡ್ಡ ತಗೊಂಡಿದ್ದೆ, ಅದು ದೊಡ್ಡದು ಏನಾಯ್ತು ಎತ್ಯಾಕೂ ಆಗಂಗಿಲ್ಲ, ಏನು ಮಾಡಕ್ ಆಗಂಗಿಲ್ಲ.
ಹ್ಮ್.
ಅದೇ ಸಣ್ಣದಾದ್ರೆ ಕಡಿಮೆ ಕ್ವಾಂಟಿಟಿ, ನಮ್ದು 5 ಕೆಜಿ 6 ಕೆಜಿ ಬರ್ತದಲ್ಲ, 5 ಕೆಜಿ 6 ಕೆಜಿ ಉಪ್ಪಿನಕಾಯಿ ಮಾಡೋದು, ಸ್ಟಾಕ್ ಮಾಡೋದು, ಆ ತರ ಮಾಡ್ಕೊಂಡು ಒಂದು 40 ಕಲ್ಬರ್ನ್ ಇಟ್ಟಿದ್ದೀನಿ ಸರ್ ಇಲ್ಲಿ.
ಹ್ಮ್. ಹ್ಮ್ ಹ್ಮ್. ಉಪ್ಪಿನಕಾಯಿ ಯಾವ ತರ ಮಾಡ್ತೀರಿ ಸ್ವಲ್ಪ ಎಕ್ಸ್‌ಪ್ಲೇನ್, ಏನೇನ್ ಇರ್ತದೆ ಉಪ್ಪಿನಕಾಯಲ್ಲಿ?
ಸರ್ ಉಪ್ಪಿನಕಾಯಿಗೆ ಒಂದು ಸಪ್ರೇಟ್ ಆಯಿಸ್ಟರ್ ಬೇಕಂದ್ರೆ ಆಯಿಸ್ಟರ್ ಅಷ್ಟೇ ಮಾಡ್ತೀವಿ.
ಹ್ಮ್.
ಇಲ್ಲ ಮಿಲ್ಕಿ ಆಯಿಸ್ಟರ್ ಕಾಂಬಿನೇಷನ್ ಬೇಕು ಅಂದ್ರೆ ಎರಡು ವೆರೈಟಿ ಮಶ್ರೂಮ್ ಅದು ಎರಡು ಸೇರ್ಸ್ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್.
ಇಲ್ಲ ಬೇಡ ಮಿಲ್ಕಿ ಒಂದೇ ಬೇಕು, ಪೀಸಸ್ ಜಾಸ್ತಿ ಬೇಕು, ದಪ್ಪ ದಪ್ಪ ಪೀಸ್ ಮಾವಿನಕಾಯಿ ತರ ಬೇಕು ಅಂದ್ರೆ ಮಿಲ್ಕಿ ಒಂದೇ ಮಾಡ್ತೀವಿ.
ಹ್ಮ್. ಹ್ಮ್.
ಅದು ಮಾಡಿ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಅಂತ ಬಂತು, ಒಂದು ಸಾಸಿವೆನ ಯೂಸ್ ಮಾಡ್ತೀವಿ.
ಹ್ಮ್.
ಈ ನಾರ್ಮಲ್ ಯೂಸ್ ಮಾಡಲ್ಲ, ಸಾಸಿವೆನ ಯೂಸ್ ಮಾಡ್ತೀವಿ. ಮಸಾಲೆಗಳು ನಮ್ದೇ ಅಂತ ಮನೆ ಮಸಾಲೆ, ಮನೆ ಮಸಾಲೆ ರೆಡಿ ಮಾಡ್ಕೊಂಡು ಇದನ್ನ ರೆಡಿ ಮಾಡ್ತೀವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹುಳಿಗೆ ನಾವು ವಿನೆಗರ್ ಯೂಸ್ ಮಾಡಲ್ಲ, ಬೇರೆ ಕೆಮಿಕಲ್ ಆಗಲಿ ಪ್ರಿಸರ್ವೇಟಿವ್ ಆಗಲಿ ಯೂಸ್ ಮಾಡಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾರ್ಮಲ್ ಏನಂದ್ರೆ ಹುಳಿಗೆ ಲಿಂಬೆ ಹುಳಿ ಇರ್ತದ, ಲಿಂಬೆಕಾಯಿ ತಂದು ಕಟ್ ಮಾಡಿ ಅದನ್ನ ಲಿಂಬೆ ಹುಳಿ ತಗೊಂಡು ಅದು ಮಶ್ರೂಮ್ ರೆಡಿ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೋಡ್ಬೋದು ಸರ್, ಇದು 150 ಗ್ರಾಮ್ ಬಾಟಲ್.
ಉಪ್ಪಿನಕಾಯಿ.
ಹಾ, ಇದು 150 ಗ್ರಾಮ್, ಇದು 250 ಗ್ರಾಮ್ Sir.
ಹ್ಮ್ ಹ್ಮ್. Price sir?
ಇದು 160 ಇದೆ.
ಹ್ಮ್.
ಹೋಲ್ಸೇಲ್ ಮಾತಾಡೋಕೆ ಅದು ಬೇರೆ ರೇಟ್ ಇದೆ.
ಹ್ಮ್.
ಹೋಲ್ಸೇಲ್ ತಗೊಂಡು ನಮ್ಮ ಹತ್ರ ತಗೊಂಡವ್ರು ಹೇಳಿದ್ನಲ್ಲ, ವೈಟ್ ಲೇಬಲ್ ಕೂಡ ಕೊಡ್ತೀನಿ.
ಹ್ಮ್. ಹ್ಮ್.
ಪ್ಯಾಕಿಂಗ್ ಕೂಡ ಈ ತರ ಪ್ಯಾಕಿಂಗ್ ಬೇಕಂದ್ರೆ ಪ್ಯಾಕಿಂಗ್ ಕೂಡ ಕೊಡ್ತೀನಿ.
ಹ್ಮ್ ಹ್ಮ್.
ಸೊ ಹೋಲ್ಸೇಲ್ ರೇಟೇ ಬೇರೆ ಇದೆ. ರಿಟೇಲ್ ರೇಟ್ ಅಂದ್ರೆ ಇದು 230 ಇದೆ, ಇದು 160 ಇದೆ.
ಹ್ಮ್. 160. Taste wise sir?
Sir taste wise review ಒಂದ್ಸರಿ ತಗೊಂಡವ್ರು ಮಾತ್ರ ವಾಪಸ್ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ಮಶ್ರೂಮ್ ಬಿಸ್ಕೆಟ್
ಓಹೋಹೋ! ಬಿಸ್ಕೆಟು. ಯಾವ ತರ ಇರುತ್ತೆ ತೋರಿಸ್ತೀರೇನು ಸರ್?
ಸರ್. ಇದು ಒಂದ್ ನಿಮಿಷ ತೋರಿಸ್ತೀನಿ ನೋಡಿ ಇವಾಗ ಸರ್. ನೋಡಿ,
ಓಹೋ! ಸ್ವೀಟಾ ಖಾರ ರೀ?
ಇದು ಸ್ವೀಟ್ ಸರ್. ಇದು
ಓಹೋ!
ಆಕ್ಚುಲಿ ಇದಕ್ಕೆ ಮೈದಾ ಇಲ್ಲ.
ಹಾಂ ಹಾಂ. ವಿತೌಟ್ ಮೈದಾ.
ಹಾ,
ಅಂದ್ರೆ ಇದೇ ಇರೋದು ಸಿರಿಧಾನ್ಯಗಳು ಸೇರಿಸಿ.
ಸಿರಿಧಾನ್ಯ, ಆರ ತರ ಸಿರಿಧಾನ್ಯ ಇಲ್ಲಿ ನೋಡ್ಬೋದು, ಇಂಗ್ರೀಡಿಯಂಟ್ ಕೂಡ ನೋಡ್ಬೋದು ನೀವು.
ಈಗ ಸಿರಿಧಾನ್ಯಗಳ ಜೊತೆಗೆ ಮಶ್ರೂಮ್ ಪೌಡರ್ ಸೇರಿಸ್ತೀರಾ ಸರ್ ಇದ್ರೊಳಗ?
ಹಾ ಸರ್, ಹೌದು. ಇಲ್ಲಿ ನೋಡ್ರಿ, ಫಾಕ್ಸಲ್ ಮಿಲೆಟು, ಫಿಂಗರ್ ಮಿಲೆಟು, ರಾಗಿ ಎಲ್ಲ ತರದ್ದು ಆಡ್ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಆಡ್ ಮಾಡ್ಕೊಂಡು ಇದಕ್ಕೆ ಮತ್ತೆ ಡಾಲ್ಡಾ ಇಲ್ಲ, 0% ಶುಗರು, 0% ಮೈದಾ, ಗ್ಲೂಟನ್ ಫ್ರೀ, ಮತ್ತೆ ಸಕ್ಕರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾರ್ಮಲಿ ಇದಕ್ಕೆ ಬೆಣ್ಣೆ ಯೂಸ್ ಮಾಡಿರ್ತೀವಿ.
ಹ್ಮ್ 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 ಬೆಲ್ಲ ಸೇರ್ತೀರೇನು ಸರ್?
ಬೆಲ್ಲ ಸರ್, ಆರ್ಗಾನಿಕ್ ಜಾಗ್ರಿ.
ಓಹೋ ಹೋ, ತುಂಬಾ ಟೇಸ್ಟ್ ಆಗಿದೆ ಸರ್.
ಹಾ ಸರ್, ಇದರಲ್ಲಿ ಎರಡು ಫ್ಲೇವರ್ ಇದೆ ಸರ್. ಒಂದು ಇದು ಮಸಾಲೆ ಫ್ಲೇವರ್, ಇದು ಸ್ವೀಟ್ ಫ್ಲೇವರ್, ಇದು ಮಸಾಲ.
ಹ್ಮ್ ಹ್ಮ್ ಓಹೋ ಹೋ ಹೋ.
ಇದರಲ್ಲಿ ಸ್ಪೈಸಸ್ ನಾ ಹೇಳಿದಲ್ಲ ಸರ್ ಆಗ್ಲೇ, ಕಾಳುಮೆಣಸು ಮತ್ತೆ ಗಾಂಧಾರಿ ಚಿಲ್ಲಿ ಅವನ್ನೆಲ್ಲ ಕೂಡಿಸಿ, ಇದು ಕರಿಬೇವು, ಕೊತ್ತಂಬರಿ ಅವೆಲ್ಲ ಸೇರಿಸಿ ಮಸಾಲ ಬಿಸ್ಕೆಟ್ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಇದು ಜಾಸ್ತಿ ಮೂವ್ಮೆಂಟ್ ಆಗೋದು ನಮಗೆ ಡಯಾಬಿಟಿಕ್ ಪೇಷಂಟ್ಗೆ, BP patient ಮತ್ತೆ ಪ್ರೋಟೀನರ್ಸ್.
ಹ್ಮ್
ಯಾರಿಗೆ ಸ್ಪೈಸಿ ಇಷ್ಟ ಆಗುತ್ತೆ ಅಂದ್ರೆ ಸ್ಪೈಸಿ ತಗೊಂತಾರೆ.
ಹ್ಮ್ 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 ಸ್ವೀಟ್ ಇಷ್ಟಪಡ್ತಾರೆ.
ಜಾಸ್ತಿ ಮೂವ್ಮೆಂಟ್ ಇರೋದು ಇದು. ಮಕ್ಕಳೆಲ್ಲ ಇಷ್ಟಪಡ್ತಾರೆ, ಜಾಸ್ತಿ ಸ್ವೀಟು.
ಹ್ಮ್ ಹ್ಮ್
ಎರಡು ಫ್ಲೇವರ್ ಇದಾವೆ. ಇದು oyster mushroom powder.
ಹ್ಮ್ Mushroom powder ಇದು ಯಾವ ತರ ಬಳಕೆ ಮಾಡೋದು ಸರ್?
ಇದರಿಂದ ಒಂದು ಕಥೆನೇ ಐತೆ ಸರ್. ಆಕ್ಚುಲಿ ನಾ ಬೈ ಪ್ರಾಡಕ್ಟ್ಸ್ ಬರೋ ಕಾರಣ ಇದು.
ಹ್ಮ್ ಹ್ಮ್
ಏನಂದ್ರೆ ನಾನು ಹೇಳಿದೆ ನಿಮ್ಗೆ ಆಗ್ಲೇ, ಡ್ರೈ ಮಾಡಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಸುಮ್ಮನೆ ಇಟ್ಕೊಂಡು ಕೂತಿದ್ದೆ ಅಂತ. ಈ ಸಲ ಡ್ರೈ ಮಾಡಿ ಈ ತರ ಇಟ್ಟಿದ್ದು.
ಹ್ಮ್
ಸೊ ಅದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಈ ತರ ಡಯಾಬಿಟಿಕ್ ಗೆ ಮತ್ತೆ ಹಾರ್ಟ್ ಪೇಷಂಟ್ ಗಳಿಗೆ ಯೂಸ್ ಆಗುತ್ತೆ ಅಂದ್ರೆ. ಸೊ ನಮ್ಮ ತಾಯಿಯವರಿಗೆ ನಾನು 4ನೇ ಕ್ಲಾಸ್ ಇರ್ಬೇಕಾದ್ರೆ ಶುಗರ್ ಬಂದಿದ್ದು.
ಹ್ಮ್ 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 ಹ್ಮ್
ಅವರು ಮೆಡಿಸಿನ್ ತಗೊಂತಿದ್ರು ಅವಾಗಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ನಾನೇನ್ ಮಾಡಿದೆ, ನೋಡೋಣ ಏನಾದ್ರು ಕೆಟ್ಟದಾದ್ರೆ ನಮ್ಮ ಮನೇಲಾಗ್ಲಿ, ಒಳ್ಳೇದಾದ್ರೆ ನಮ್ಮ ಮನೇಲಾಗ್ಲಿ, ಫಸ್ಟ್ ನಮ್ಮ ಮನೇಲಿ ಟ್ರಯಲ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಗ್ರೈಂಡರ್ಗೆ ಪೌಡರ್ ಮಾಡಿದೆ.
ಹ್ಮ್ ಹ್ಮ್
ಗ್ರೈಂಡರ್ಗೆ ಪೌಡರ್ ಮಾಡಿದೆ. ಪೌಡರ್ ಮಾಡಿ ಡೈಲಿ ಒಂದ್ ಸ್ಪೂನ್ ಬೆಳಗ್ಗೆ ಬೆಳಗ್ಗೆ ಮತ್ತೆ ಸಾಯಂಕಾಲ. ಬೆಳಗ್ಗೆ ಊಟ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಬಿಸಿನೀರಾಗ ಒಂದ್ ಸ್ಪೂನ್ ಕೊಡ್ತಿದ್ದೆ.
ಹ್ಮ್
ರಾತ್ರಿ ಮಲ್ಗ್ಬೇಕಾರೆ ಎಲ್ಲ ಊಟ ಗೀಟ ಆದ್ಮೇಲೆ ಬಿಸಿನೀರು ಒಂದ್ ಸ್ಪೂನ್ ಕೊಡ್ತಿದ್ದೆ.
ಹ್ಮ್
ಅದು ಆಕ್ಚುಲಿ ಪಟ ಪಟ ಏನ್ ಮಾಡ್ಬಿಟ್ಟು 90ಕ್ಕೆ ಬಂದ್ಬಿಟ್ಟು ಶುಗರ್ ಪೂರ್ತಿ ಡಿಕ್ರೀಸ್.
ಹ್ಮ್ ಹ್ಮ್
90ಕ್ಕೆ ಬಂದು ಇವೆಲ್ಲ ಕಪ್ಪೆಲ್ಲ ಕಣ್ಣೆಲ್ಲ ಕಪ್ಪಾಗಿ ಅವ್ರಿಗೆ ತಲೆ ತಿರುಗಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಟ್ಯಾಬ್ಲೆಟ್, ಇನ್ಸುಲಿನ್ ಮತ್ತೆ ಜೊತೆ ತಗೊಂಡಿದ್ದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಬರ್ತಾ ಬರ್ತಾ ಏನ್ ಮಾಡಿದೆ, ಇನ್ಸುಲಿನ್ ಬಿಡಿಸಿದೆ.
ಹ್ಮ್
ಇನ್ಸುಲಿನ್ ಇತ್ತು, ಇನ್ಸುಲಿನ್ ಬಿಡಿಸಿದೆ. ಇಂಜೆಕ್ಷನ್ ಮಾಡ್ಕೊತಿದ್ರು, ಇಂಜೆಕ್ಷನ್ ಬಿಡಿಸಿದೆ. ಬಿಡಿಸಿ 2 6 4 ಟ್ಯಾಬ್ಲೆಟ್ ಇತ್ತು, 4 ಟ್ಯಾಬ್ಲೆಟ್ 20 20 mg 4 tablet ಇತ್ತು. ಅದ್ರಾಗ 2 ಟ್ಯಾಬ್ಲೆಟ್ ಬಿಡಿಸಿ ಆಮೇಲೆ ಅದನ್ನ ಕಂಟಿನ್ಯೂ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅವಾಗ 140, 135, 120 ಹಿಂಗ್ ಬರಕ್ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಟ್ಯಾಬ್ಲೆಟ್ ಬಿಡಿಸಿದ್ದು, 1 ಟ್ಯಾಬ್ಲೆಟ್ ಅಲ್ಲಿ ಇದ್ದಾರೆ ಇವಾಗ.
ಹ್ಮ್ ಹ್ಮ್ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಾಗ ಇಮಿಡಿಯೇಟ್ ಡೌನ್ ಆಗೈತಿ.
20 mg 1 ಟ್ಯಾಬ್ಲೆಟ್ ತಗೊಂತಾರೆ ಇವಾಗ. ಇಮಿಡಿಯೇಟ್ ಡೌನ್ ಆಯ್ತು.
ಹ್ಮ್ ಹ್ಮ್
ಸೊ 1 ಟ್ಯಾಬ್ಲೆಟ್ ಅಲ್ಲಿ ಇದ್ದಾರೆ ಇವಾಗ. 135, 140, 135, 120 ಅಷ್ಟೇ ಮ್ಯಾನೇಜ್ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಶುಗರ್ ಇರೋರಿಗೆ ಕಂಟ್ರೋಲ್ ಮಾಡ್ಬೋದು.
ಮತ್ತೆ ತಿನ್ಬೇಕು, ಕಂಟ್ರೋಲ್ ಆಗುತ್ತೆ. ಒಂದ್ ಪ್ಯಾಕೆಟ್ ಖಾಲಿ ಆಗೋಷ್ಟು ರಿಸಲ್ಟ್ ಐತೆ.
ಓಹೋ ಹೋ.
ಒಂದ್ ಪ್ಯಾಕೆಟ್ ಖಾಲಿ ಆಗೋಷ್ಟು ರಿಸಲ್ಟ್ ಐತೆ. ನೆಕ್ಸ್ಟ್ ಅವ್ರು ಕಂಟಿನ್ಯೂ ಇದು ಮಾತ್ರ ಒಂದ್ ದಿವಸ ತಗೊಂಡ್ ಬಿಟ್ಬಿಟ್ಟಂದ್ರೆ ಆಗಲ್ಲ, ರೆಗ್ಯುಲರ್ ತಗೋಬೇಕು ಇದು.
ಹ್ಮ್ ಹ್ಮ್ ಇದೇನ್ ಪ್ರೈಸ್ ಆದ ಸರ್?
ಸರ್ ಇದು 750 ಇದೆ.
ಹ್ಮ್ ಹ್ಮ್ 500.
ಇದು ಹೋಲ್ಸೇಲ್ ಪ್ರೈಸ್ ಬಂದು 500 ಇದೆ. MRP ಬಂದು 750.
ಹ್ಮ್
ಒಬ್ಬರಿಗೆ 2 ತಿಂಗಳು ಆಗತ್ತೆ ಇದು.
ಹ್ಮ್ ಹ್ಮ್
ದಿವ್ಸಕ್ಕೆ 3 ರೂಪಾಯಿ ಬೀಳುತ್ತೆ. ನಾವು ಇಷ್ಟೆಲ್ಲ ತಿಂತೀವಿ, ಇಷ್ಟೆಲ್ಲ ಮಾಡ್ತೀವಿ, ದಿವ್ಸಕ್ಕೆ 3 ರೂಪಾಯಿ ಖರ್ಚು ಮಾಡಿಲ್ಲ ಅಂದ್ರೆ ಮತ್ತೆ ಇರೋದೇನಕ್ಕೆ?
ಏನ್ ದೊಡ್ಡ ಮಾತಲ್ಲ.
ಸೊ ಹಂಗಾಗಿ ಇದನ್ನ ಡೈಲಿ ಒಂದ್ ಚಮಚ ಯೂಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಒಂದು ಚಿಕ್ಕ ಮಕ್ಳಿಗೆ ಕೂಡ ಕೊಡ್ತಾರೆ.
ಹ್ಮ್
ಚಿಕ್ಕ ಮಕ್ಳಿಗೆ ಏನಕ್ಕಂದ್ರೆ ಒಂದು ಬ್ರೈನ್ ಡೆವಲಪ್ಮೆಂಟ್ಗೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಕ್ಕೆ, ಮತ್ತೆ ಕ್ಯಾನ್ಸರ್ ಬರಲ್ಲ ಇದಕ್ಕೆ.
ಹ್ಮ್
ಇದನ್ನ ಡೈಲಿ ಯೂಸ್ ಮಾಡ್ತೀನಿ ನಾನು ಊಟದಲ್ಲಿ ಅಂದ್ರೆ ಪ್ರೋಟೀನ್, ಹೈ ಸೋರ್ಸ್ ಪ್ರೋಟೀನ್.
ಹ್ಮ್ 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 ಹಾ ಹಾ ಹಾ
ಮನುಷ್ಯನಿಗೆ ಎಷ್ಟು ಪ್ರೋಟೀನ್ ಯೂಸ್ ಗೊತ್ತಾ? ನಮ್ಮ ಬಾಡಿ ವೇಟ್ ಎಷ್ಟು ಇರುತ್ತೋ ಅಷ್ಟು ಪ್ರೋಟೀನ್ ನಮ್ಗೆ ದಿನಕ್ಕೆ ಬೇಕು.
ಹ್ಮ್
ಅಷ್ಟು ಒಂದು ಸ್ಪೂನ್ ಅಲ್ಲಿ ಅಷ್ಟು ಪ್ರೋಟೀನ್ ಸಿಗುತ್ತೆ ಇದರಲ್ಲಿ.
ಹ್ಮ್ ಹ್ಮ್
ಅಷ್ಟನ್ನ ಡೈಲಿ ಒಂದ್ ಸ್ಪೂನ್ ಬಿಸಿನೀರೊಳಗೆ ಯೂಸ್ ಮಾಡಿದಲ್ಲ, ಹಾಲೊಳಗೆ ಯೂಸ್ ಮಾಡಿದ್ರೆ
ಅಂದ್ರೆ ಯಾರಾದ್ರೂ ಯೂಸ್, ಮಕ್ಕಳಿಂದ ಮುದುಕರವರೆಗೆ ಯಾರಾದ್ರೂ ಯೂಸ್ ಮಾಡ್ಬೋದು ರೀ.
ಯಾರಾದ್ರೂ ಯೂಸ್ ಮಾಡ್ಬೋದು. ಇದ್ಮೇಲೆ ಬರ್ದಿದ್ದೀನಿ ಸರ್, ಯಾರ್ಯಾರು ಯೂಸ್ ಮಾಡ್ಬೋದು, ಎಷ್ಟೆಷ್ಟು ಯೂಸ್ ಮಾಡ್ಬೋದು, ಕ್ವಾಂಟಿಟಿ ಬರ್ದಿದ್ದೀನಿ.
ಹ್ಮ್.
ಸೊ ಅದು ಗೊತ್ತಾಗಿಲ್ಲ ಅಂದ್ರೆ ಫೋನ್ ಮಾಡಿ ಕೇಳಿದ್ರೆ ನಾನು ಹೇಳ್ತೀನಿ. ಇದ್ರಲ್ಲಿ ನ್ಯೂಟ್ರಿಷನ್ ಲೇಬಲ್ ಕೂಡ ಇದೆ, ಎಷ್ಟೆಷ್ಟು ಪರ್ಸೆಂಟ್ ಇದೆ ಏನು ಅನ್ನೋದು.
ಓಕೆ. ಹ್ಮ್ ಹ್ಮ್. ಹ್ಮ್ ಸರ್.
ಲ್ಯಾಬ್ ಟೆಸ್ಟ್ ಕೂಡ ತೆಗ್ಸಿ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಸೊ ಇನ್ನೊಂದು ಈ ಬೈ ಪ್ರಾಡಕ್ಟ್ಸ್ ಬರಕ್ ಕಾರಣ ಏನಂದ್ರೆ, ನನ್ನ ಕಡೆಯಿಂದ ಕರ್ನಾಟಕ ರೈತರಿಗೆ ಏನೊಂದು ಕೊಡುಗೆ ಬೇಕು ಅನ್ನೋ ವಿಚಾರಕ್ಕೆ ಬಂದಿದ್ದೇನೆ.
ಹ್ಮ್.
ನಾ ಬ್ರ್ಯಾಂಡಿಂಗ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದೀನಿ.
ಹ್ಮ್.
ಸೊ ನನ್ನ ಹೆಸರನ್ನ ಮೆನ್ಷನ್ ಮಾಡಿಲ್ಲ, ನೋಡ್ಬೋದು, ಪ್ರಾಡಕ್ಟ್ ಬೈ ಕರ್ನಾಟಕ ಫಾರ್ಮರ್ ಅಂತ ಹೇಳಿ.
ಹ್ಮ್ ಹ್ಮ್. ಹ್ಮ್.
ಸೊ ನಮ್ಮ ಕರ್ನಾಟಕ ರೈತರಿಂದ ಏನೊಂದು ಮಾಡೋಣ ಅನ್ನೋ ವಿಚಾರಕ್ಕೆ ನಾನು ಈ ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀನಿ.
ಒಳ್ಳೆ ಉದ್ದೇಶ ಸರ್.
ಇಲ್ಲಿ ಏನಂದ್ರೆ ಹೆಚ್ಚು ಕಮ್ಮಿ ನಾನು ಕೆಲ್ಸಕ್ಕೆ ಹೋಗಿದ್ದೆ ಸರ್ ಬೇರೆ ಕಡೆಗೆ, ನಾನು ಯಾವ ರೀತಿ ಕಂಡ್ರು ನಂಗೆ ಗೊತ್ತೈತೆ.
ಹಾಂ. ಹ್ಮ್.
ಆ ರೀತಿ ಇಲ್ಲಿ ನನಗೆ ಸ್ವಂತ ಉದ್ಯೋಗಗಳು ಕ್ರಿಯೇಟ್ ಮಾಡೋಣ, ನಮ್ಮೂರಾಗ ಒಂದು 4-5 ಉದ್ಯೋಗಗಳು ಕೊಡೋಣ ಅಂತ ಕಾರಣಕ್ಕೆ ಈ ತರ ಮಾಡಿದ್ದೇನೆ
ಸರ್. ಇದಲ್ಲದೆ ಮತ್ತೇನು ಪ್ರಾಡಕ್ಟ್ ಇದಾವೆ
ಸರ್. ಒಂದು ಗ್ರೋಯಿಂಗ್ ಕಿಟ್ ಅಂತ ಮಾಡ್ತೀವಿ, ಇದು ರೆಡಿ ಟು ಗ್ರೋ.
ಹಾಂ ಹಾಂ.
ಈಗ ಸಿಟಿ ಲೆವೆಲ್ ಇರ್ತಾರ ಅವ್ರಿಗೆ ಸರ್ ನಮಗೆ ಇದು ಸಿಗಲ್ಲ, ಏನಂದ್ರೆ ಹುಲ್ಲು ಸಿಗಲ್ಲ, ರಾ ಮೆಟೀರಿಯಲ್ ಸಿಗಲ್ಲ, ಮನೆಗೆ ಮಶ್ರೂಮ್ ಬೇಕು, ಹೆಲ್ದಿ ಮಶ್ರೂಮ್ ಬೇಕು ಅನ್ನೋ ಕಾರಣಕ್ಕೆ ಈ ತರ ಕಿಟ್ ಕೊಡ್ತೇನೆ ನಾನು.
ಹ್ಮ್. ಹ್ಮ್. ಹಾಂ ಸರ್.
ಇದು ಕಿಟ್ಟಿಗೆ ಏನಿಲ್ಲ, ಇಲ್ಲಿ ಬರ್ದಿದ್ದೇನೆ ಏನ್ ಮಾಡ್ಬೇಕು ಅನ್ನೋದನ್ನ.
ಹ್ಮ್.
ಇಲ್ಲಿ ಕಟಪ್ ಬಾಕ್ಸ್ ಇರುತ್ತೆ ಸರ್, ಇದು ಫ್ಲಿಟ್ ಮಾಡಿದ್ರೆ ಹರಿದೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ಒಂದು ಬ್ಲೇಡ್ ತಗೊಳ್ಳೋದು, ಒಳಗಡೆ ಹಿಂಗೆ ಎಳೆಯೋದು.
ಹ್ಮ್. ಹ್ಮ್.
ಡೈಲಿ ಇದ್ರ ವಾಟರ್ ಬಾಟಲ್ ಎಲ್ಲ ಇರುತ್ತೆ, ಅದು ಡೈಲಿ 2 ಟೈಮ್ ಸ್ಪ್ರೇ ಕೊಡೋದು ಇಲ್ಲಿ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿಂದ 7 ಡೇಸಿಗೆ ಮಶ್ರೂಮ್ ಬರಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಮಶ್ರೂಮ್ ಓಪನ್ ಆಗುತ್ತೆ, ಅದನ್ನ ಕಟ್ ಮಾಡ್ಕೊಂಡು ಅಡಿಗೆ ಮಾಡೋದು.
ಓಹೋ ಹೋ ಹೋ.
ಮತ್ತೆ ಅವ್ರಿಗೆ 15 ಡೇಸ್ ಮತ್ತೊಂದು ಹೊರಗಡೆ ತೆಗೆದ್ಬಿಟ್ಟು ಹೊರಗಡೆ ಬ್ಯಾಗ್ ಮತ್ತೆ ಅಲ್ಲಿ ಕಟ್ ಮಾಡಿ ನೀರು ಕೊಟ್ರೆ ಮತ್ತೆ 15 ಡೇಸ್ ಮತ್ತೊಂದ್ಸರಿ ಮಶ್ರೂಮ್ ಬರುತ್ತೆ.
ಹ್ಮ್ ಹ್ಮ್. ಓಹೋ ಹೋ.
ಆ ಥರ ಈ ಬ್ಯಾಗಿಂದ ಒಂದು 300 to 400 grams mushroom ಬರುತ್ತೆ. ಒನ್ ಟೈಮಿಗೆ ಅಡಿಗೆ ಮಾಡಕ್ಕೆ ಒಂದು 200 ಗ್ರಾಮ್ ಸಾಕು. ಆ ಥರ 2 ಕಟ ಬರುತ್ತೆ ಈ ಬ್ಯಾಗಿಂದ, ರೆಡಿ ಟು ಗ್ರೋ,
ಓಹೋ ಹೋ. ಹ್ಮ್ ಹ್ಮ್ ಹ್ಮ್. ಯಾರು ಬೇಕಾದ್ರೂ ಮಾಡ್ಕೋಬೋದು.
ಯಾರು ಬೇಕಾದ್ರು.
ಎಲ್ಲ ಇನ್ಸ್ಟ್ರಕ್ಷನ್ಸ್ ಅದ್ರ ಮೇಲೆ ಇರ್ತವೆ.
ಇದ್ರ ಮೇಲೆ ಇದೆ ಸರ್, ಬರ್ದಿದ್ದೀನಿ ಪೂರ್ತಿನು.
ಹ್ಮ್ ಹ್ಮ್. ಇದ್ರ
ಮತ್ತೆ ಪ್ರಾಡಕ್ಟ್ಸ್ ಬೇಕು ಅಂದ್ರೆ ಪ್ರಾಡಕ್ಟ್ಸ್ ಇಲ್ಲ ಸ್ಕ್ಯಾನರ್ ಕೊಡಿದೆ, ಇನ್ಸ್ಟಾಗ್ರಾಮ್ ಪೇಜು ಮತ್ತೆ ಫೇಸ್ಬುಕ್ ಪೇಜ್ ಎಲ್ಲ ಇಲ್ಲೇ ಇದೆ.
ಹ್ಮ್. ಹ್ಮ್.
ಅಲ್ಲೊಂದು ಆರ್ಡರ್ ಪಿಕ್ ಮಾಡಿದ್ರೆ ಮನೆಗೆ ಹೋಮ್ ಡೆಲಿವರಿ ಇದೆ
ಹ್ಮ್ ಹ್ಮ್. ಸರ್, ಇದು ಏನು ಪ್ರೈಸ್ ಆದ ಸರ್?
ಸರ್. ಇದು 150 ಇದೆ ಸರ್ ಆಕ್ಚುಲಿ, 150.
150.
ಹೊರಗಡೆ ಆನ್ಲೈನ್ ಎಲ್ಲ ನೋಡಿ 750 ನಮ್ದೇ ಇದು.
ಹ್ಮ್ ಹ್ಮ್. ಹ್ಮ್.
ಇಲ್ಲಿ ನಮ್ದು ಏನಂತ ಹೋಲ್ಸೇಲ್ ಪ್ರೈಸ್ 150 ಕೊಡ್ತಾ ಇದ್ದೀನಿ.
ಓಹೋ.
ಇದು ಡ್ರೈಡ್ ಮಶ್ರೂಮ್ ಸರ್. ಇದು ನಾನು ಹೇಳಿದೆ ಡ್ರೈ ಮಶ್ರೂಮ್ ಕೂಡ ನಾವು ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ, ಇದು 50 ಗ್ರಾಮ್ ಇದೆ, 50 ಗ್ರಾಮ್.
ಓಹೋ ಹೋ. ಹ್ಮ್. ಹ್ಞೂ ಸರ್.
ಇದು ಬಿಸಿನೀರಿಗೆ ಹಾಕಿದ್ರೆ ಅರ್ಧ ಕೆಜಿ ಆಗ್ತದೆ.
ಓಹೋ ಹೋ. ಇದನ್ನ ಯಾವ ಥರ ಬಳಸೋದು ಸರ್ ಇದನ್ನು?
ಒಂದು ವರ್ಷ ಇಟ್ಟರೆ ಕೆಡಲ್ಲ. ಹಾಟ್ ನೀರು ಕಾಯಿಸೋದು ಸರ್.
ಹ್ಮ್.
ನೀರು ವಯಸ್ಸಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋದು.
ಹಾಂ.
200 ಗ್ರಾಮ್ ಬೇಕಂದ್ರೆ ಬರೀ 20 ಗ್ರಾಮ್ ಅಷ್ಟೇ ಹಾಕೋದು ಒಳಗಿಂದ.
ಓಹೋ ಹೋ.
1 ಕೆಜಿ ಬೇಕಂದ್ರೆ 100 ಗ್ರಾಮ್ ಹಾಕೋದು.
ಹ್ಮ್ ಹ್ಮ್ ಹ್ಮ್.
ಬಿಸಿನೀರಿಗೆ ಹಾಕಿ ಸ್ವಲ್ಪ ಬಾಯ್ಲ್ ಆದ್ಮೇಲೆ ಇದೇನಾಗುತ್ತೆ, ರೈಸ್ ಆಗುತ್ತೆ.
ಹ್ಮ್.
ಆಮೇಲೆ ಚಾಪ್ ಮಾಡೋದು. ನಮ್ಮ ಅಡುಗೆ ನಾವು ಚಿಕನ್ ಮಾಡ್ತೀವಲ್ಲ, ಸೊ ನಾನ್ ವೆಜ್ ಮಾಡಿದ್ರೆ ಗೊತ್ತಾಗುತ್ತೆ ಇದು.
ಒಟ್ಟು ಮಶ್ರೂಮ್ ಹಸಿದು ಸಿಗ್ಲಾರ್ದವ್ರು ಈ ಡ್ರೈ ಮಶ್ರೂಮ್ನ ಯೂಸ್ ಮಾಡ್ಬೋದು.
ಡ್ರೈನೇ ಯೂಸ್ ಮಾಡ್ಬೋದು ಸರ್, ಡ್ರೈ ಯೂಸ್ ಮಾಡ್ಬೋದು
ಅಂದ್ರೆ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇರುತ್ತೆ ಸರ್?
ಸರ್. ಏನಂದ್ರೆ ಇದಕ್ಕೆ ನ್ಯೂಟ್ರಿಷನ್ ಬಂದ್ರೆ ನ್ಯೂಟ್ರಿಷನ್ ಫ್ಯಾಟ್ಸ್ ಜಾಸ್ತಿ ಇದಕ್ಕೆ, ವಿಟಮಿನ್ ಡಿ, ವಿಟಮಿನ್ B12 ಎಲ್ಲ ಡಬಲ್ ಆಗಿರುತ್ತೆ ಒಣಗಿದ್ದಕ್ಕೆ.
ನ್ಯೂಟ್ರಿಷನ್ಸ್ ಆಗಲಿ ಇದಕ್ಕೆ ಜಾಸ್ತಿ ಇರ್ತದೆ. ಹ್ಮ್ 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 ಹ್ಮ್.
ಅದ್ರಲ್ಲಿ ಏನಿರುತ್ತೆ ಟೇಸ್ಟ್ ಜಾಸ್ತಿ, ಅದು ಟೇಸ್ಟ್ ಕೊಡುತ್ತೆ, ಇದು ನ್ಯೂಟ್ರಿಷನ್ ಕೊಡುತ್ತೆ.
ಹ್ಮ್. ನ್ಯೂಟ್ರಿಷನ್ ಕೊಡುತ್ತೆ.
ಎಲ್ಲದ್ರಲ್ಲೂ ಹಂಗೇನೆ ಆ ತರಕ್ಕೆ.
ಹ್ಮ್.
ಸೊ ಈ ಬಿಸ್ಕೆಟ್ ಎಲ್ಲ ಅಷ್ಟೇ ಸರ್ ನಾನು ಹೇಳ್ತಿರೋದು. ಈ ಬಿಸ್ಕೆಟ್ ಮೇಲೆ ಇನ್ಸ್ಟ್ರಕ್ಷನ್ ಬರ್ದಿದ್ದೀನಿ ನಾನು.
ಹ್ಮ್.
ಡೈಲಿ 2 ಬಿಸ್ಕೆಟ್ ಮಾತ್ರ ಒಬ್ಬರಿಗೆ, 2.
ಹ್ಮ್. ಜಾಸ್ತಿ ತಿನ್ನಂಗಿಲ್ಲ. ಹ್ಮ್.
ಜಾಸ್ತಿ ತಿಂದ್ರೆ ಬೆಳಗ್ಗೆ ತಿಂಡಿ ಮಾಡಲ್ಲ ಅವರು, ನಾಷ್ಟ ಮಾಡಂಗಿಲ್ಲ.
ಹ್ಮ್ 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 ಹ್ಮ್.
ಇದು ನೋಡ್ಬೋದು, ಎನರ್ಜಿ ಬಂದು 429, 430, 530 ಇದೆ, 579, 530 ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಯಾವ ಬಿಸ್ಕೆಟ್ ಅಲ್ಲಿ ಇಷ್ಟಿಲ್ಲ ಎನರ್ಜಿ ಅಂಶ, ಯಾವ ಬಿಸ್ಕೆಟ್ ಅಲ್ಲಿ ಇಷ್ಟಿಲ್ಲ.
ಇಲ್ಲ.
ನ್ಯೂಟ್ರಿಷನ್ ಪ್ರಕಾರ ಇದ್ರ ನಾನು 210 ಮಾರ್ಬೋದು.
ಹ್ಮ್ ಹ್ಮ್ ಹ್ಮ್.
ನಾನು 180 ಮಾರ್ತಾ ಇದ್ದೆ, 150, 180 ಮಾರ್ತಾ ಇದ್ದೆ.
ಹ್ಮ್.
ಇವೆಲ್ಲ ಡ್ರೈ ಮಾಡಿ ಇಟ್ಟಿರವೆ.
ಹಾ ಸರ್, ಇದು ನೋಡಿ ಮಿಲ್ಕಿ ಮಶ್ರೂಮ್, ಇದು dried milky mushroom.
ಓಹೋ ಹೋ. ಹ್ಮ್ ಹ್ಮ್.
Milky mushroom ಈ ತರ ಬರುತ್ತೆ.
button mushroom ತರಾನೇ ಕಾಣ್ತದೆ.
ಹಾ ಸರ್, ಸೇಮ್, ಸ್ವಲ್ಪ ದೊಡ್ಡದಿರುತ್ತೆ ಅಷ್ಟೇ ಇದು, ಕಾಂಡ ಸ್ವಲ್ಪ ಉದ್ದ ಇರುತ್ತೆ.
ಹ್ಮ್ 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 ಹ್ಮ್.
ಇದನ್ನ ಆರ್ಗ್ಯಾನಿಕಲ್ ಬೆಳಿಬೋದು ನಾವು, ಬಟನ್ ಆರ್ಗ್ಯಾನಿಕಲ್ ಬೆಳೆಯಕ್ಕಾಗಲ್ಲ, ಆಗಲ್ಲ.
ಓಹೋ. ಆಗಲ್ಲ, ಕೆಮಿಕಲ್ ಬೇಕೇ ಬೇಕು.
ಮತ್ತೆ ಇದು ಮಶ್ರೂಮ್ ಚಕ್ಲಿ, ಮಶ್ರೂಮ್ ಪಾಪಡು.
ಚಕ್ಲಿನೂ ಮಾಡಿದಿರಿ?
ಹಾ ಸರ್, ಅದು ಬ್ರ್ಯಾಂಡಿಂಗ್ ಆಗಿಲ್ಲ ಅಷ್ಟೇ
ಹ್ಮ್ ಹ್ಮ್. ಬೇಸಾಗಿ ಏನ್ ಮಿಕ್ಸ್ ಮಾಡ್ತೀರಿ ಸರ್ ಇದಕ್ಕೆ?
ಸರ್. ಬೇಸಿದಕ್ಕೆ ಮೊದಲು ಅಕ್ಕಿ ಮಿಕ್ಸ್ ಮಾಡ್ತಿದ್ದೆ, ಇವಾಗ ಕೋರ್ಸ್ ಮುಗಿಸಿದ ಕಾರಣಕ್ಕೆ ಇನ್ನು 9 ಟೈಪ್ಸ್ ಆಫ್ ಮಿಲೆಟ್ಸ್ ಯೂಸ್ ಮಾಡ್ಬೇಕಂತಿದ್ದೇನೆ ನೆಕ್ಸ್ಟ್ ಬ್ರ್ಯಾಂಡಿಂಗ್ ಆದ್ಮೇಲೆ.
ಹ್ಮ್ ಹ್ಮ್ ಹ್ಮ್. ಇದು ಚಿಪ್ಸಾ ಸರ್ ಇದು?
ಹಾ ಸರ್, ಪಾಪಡು ಪಾಪಡು
ಪಾಪಡ್ ಅಂದ್ರೆ ಪೌಡರ್ ಮಾಡಿ ಹಪ್ಪಳ ತರ ಹಾಕಿ ಒಣಗಿಸಿರೋದು.
ಹಪ್ಪಳ ಥರ ಮಾಡಿರ್ತೀವಿ. ಹಾ, ಇದು ಟೊಮೆಟೊ ಉಪ್ಪಿನಕಾಯಿ.
ಓಹೋ.
ಇದರಿಂದ ಒಂದು ಕತೆ ಇದೆ. ನಾ ಎಲ್ಲ ರೈತರಿಗೆ ಹೇಳೋದಿಷ್ಟೇ, ನೀವೇನೋ ಒಂದು ಬೆಳೆ ಬೆಳಿತೀನಿ ಅಂದ್ರೆ ಆ ಬೆಳೆಗೆ ಒಂದ್ ಇರ್ಬೇಕು, ಏನೋ ಒಂದ್ ಮಾಡ್ತೀನಿ ನೆಕ್ಸ್ಟ್ ನನಗೆ ಮಾರಿಲ್ಲ ಅಂದ್ರೆ ಮೌಲ್ಯವರ್ಧನೆ ಮಾಡ್ತೀನಿ ಅನ್ನೋದು ಇರ್ಬೇಕು.
ಹಾಂ ಸರ್. ಮೌಲ್ಯವರ್ಧನೆ ಮಾಡೋದು. ಹ್ಮ್
ನಾನು ಆರ್ಗ್ಯಾನಿಕ್ ಟೊಮೆಟೊ ಬೆಳೆದೆ, ಅದು ಒಬ್ರಿಗೆ ಕೊಟ್ಟಿದ್ದೆ ಇಲ್ಲಿ, ಹೆಚ್ಚು ಕಮ್ಮಿ ಒಂದು ತಿಂಗಳಿಟ್ರು ಕೆಟ್ಟಿಲ್ಲ ಕಾಯಿ ಹಣ್ಣದು.
ಹ್ಮ್ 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 ಹ್ಮ್.
ಹಣ್ಣು ಹೆಂಗೆ ಹಂಗೆ ಇತ್ತು. ಅದು ಕೊಟ್ಟಿರೋದೇನೋ ಗೋಕೋಪಂಬೃತ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ನಾನು.
ಓಹೋ ಹೋ.
ಗೋಕೋಪಂಬೃತ ಒಂದ್ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ. ಡ್ರಿಂಚಿಂಗ್ ಹೋದೆ, ಸ್ಪ್ರೇಯಿಂಗ್ ಹೋದೆ ಕೊಟ್ಟಿದ್ದೇನೆ, ನೋಡೋಣ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ತಿಂಗಳಿಟ್ರು ಕೆಟ್ಟಿಲ್ಲ. ಮತ್ ನಾನು ಸುಮ್ನೆ ಅದ್ ಮಾಡೋದಾಗತ್ತೆ ಅಂತೇಳಿ ಒಂದ್ ಏನ್ ಮಾಡಿದೆ, ಒಂದು 100 ಕೆಜಿ 150 ಕೆಜಿ ಟೊಮೆಟೊ ಉಪ್ಪಿನಕಾಯಿ ಮಾಡಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು 4 ಕಲ್ಬರ್ನ ಉಳಿದಿದ್ದಾವೆ ಎಲ್ಲ ಖಾಲಿ.
ಇದ್ರ ಜೊತೆಗೆ ಮತ್ತೆ ಅದನ್ನು ಹೋಗ್ತದೆ.
ಪುಷ್ ಮಾಡ್ತಾ ಇದೀನಿ.
ಅದ್ರ ವ್ಯಾಲ್ಯೂ ಗೊತ್ತಿದ್ದವರು ತಗೊಂಡೇ ತಗೊಳ್ತಾರೆ.
ಟೇಸ್ಟ್ ನೋಡಿ ಯಾರು ಬಿಡಂಗಿಲ್ಲ ಸರ್.
ಹ್ಮ್.
ನೀನೇ ರಾತ್ರಿ ನೀವು ತಿಂದ್ರೆ ಹೆಂಗಿತ್ತು ಸರ್ ಟೊಮೆಟೊ ಉಪ್ಪಿನಕಾಯಿ?
ಚೆನ್ನಾಗಿದೆ ಸರ್. ಸರ್, ಓವರಾಲ್ ಆಗಿ ಈ ಮಶ್ರೂಮ್ ಕೃಷಿ ಮಾಡೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾ ಸರ್. ಹಾ, ಓವರ್ ಆಲ್ ಆಗಿ mushroom cultivation ಮಾಡೋದು ನಾವು ಹೆಂಗ್ ಮಾಡ್ಕೊಂಡ್ ಬಂದ್ವಿ ಸರ್, ನಾ ಹೇಳಿದ್ದೀನಿ ಈಗ ನಾ ಸಣ್ಣ ಪ್ರಮಾಣದಿಂದ ಬಂದಿದ್ದು.
ಹ್ಮ್
ಇದು ಬೇರೆ ಕೃಷಿಗತೆ ಅಲ್ಲ. ಈಗ ಬೇರೆ ನಾವೇನ್ ಮಾಡ್ತೀವಿ, ಒಂದೇ ಒಂದ್ 10 ಲಕ್ಷ ಹಾಕಿ ಮಾಡ್ತೀನಿ ಅಂದ್ರೆ ಬಂದ್ಬಿಡುತ್ತೆ. ಇಲ್ಲ ಹೆಂಗೆ ಅಂದ್ರೆ ಕಲಿಯೋದು ಬಾಳ ಐತೆ, ಇನ್ವೆಸ್ಟ್ಮೆಂಟ್ ಬಹಳ ಕಡಿಮೆ, ಕಲಿಯೋದು ಅಷ್ಟ್ರ ಮಟ್ಟಿಗೆ ಕಲಿಯೋದೈತೆ.
ಹ್ಮ್ ಹ್ಮ್.
ಇಲ್ಲಿ ಕಲಿಬೇಕಾದದ್ದು ಅದರದೇ ಆದಂತ ವೆದರ್ಗಳು, ಅದರದೇ ಆದಂತ ಒಂದು ಪ್ರೊಸೀಜರ್ ಐತೆ. ಆ ಪ್ರೊಸೀಜರ್ ಕಲ್ತಾಗ ಮಾತ್ರ mushroom cultivation ಅಲ್ಲಿ ಸಕ್ಸಸ್ ಆಗೋ ಕಾರಣ
ಮತ್ತೆ ಕೆಲವೊಂದ್ಸತಿ ಫೇಲ್ಯೂರ್ ಆಗೋ ಚಾನ್ಸಸ್ ಇರ್ತದೆ.
ಸಿಕ್ಕಾಪಟ್ಟೆ ಇದೆ ಸರ್.
ಹ್ಮ್.
ಏನಕ್ಕೆ ಫೇಲ್ಯೂರ್ ಆಗಿ ಹೇಳಿದೆ ನಾನು, ಏನಕ್ಕೆ ಫೇಲ್ಯೂರ್ ಆಗ್ತಾರೆ ಅಂತೇಳಿ.
ಹಾಂ ಸರ್.
ಒಂದೇ ಸರಿ ದೊಡ್ಡ ಮಟ್ಟಕ್ಕೆ ಹೋದ್ರೆ ಫೇಲ್ಯೂರ್ ಮಾತ್ರ ಕಂಡಿಟ್ಟಿದ್ದು.
ಹ್ಮ್
ನಮ್ಗೆ ಮಾರ್ಕೆಟಿಂಗ್ ಸಿಗ್ಲಾರ್ದನೆ ನಾನು ದೊಡ್ಡ ಮಟ್ಟಕ್ಕೆ ಹೋಗ್ತೀನಿ ಅಂದವಾಗ ಕಟ್ಟಿಟ್ಟದ್ದು. ಇನ್ನೊಂದು, ಯಾರ ಮೇಲೆ ಡಿಪೆಂಡ್ ಹಾಕ್ ಹೋಗ್ಬಿಡ್ರಿ. ನಾನು ಕಲ್ತಿರೋ ಪಾಠ ಇದ್ರಲ್ಲಿ ಯಾರ ಮೇಲೆ ಡಿಪೆಂಡೆನ್ಸಿ ಹಾಕ್ ಹೋಗ್ಬಿಡ್ರಿ. ನಾ ಏನೋ ಒಂದ್ ಮಾಡ್ತೀನಿ, ಅವ್ರು ನನ್ನ ಹೆಲ್ಪಿಗಿದ್ದಾರೆ, ಅವ್ರು ಮಾಡ್ಕೊಡ್ತಾರೆ, ಅದ್ ಬೇಡ. ನಿಮ್ಗೆ ನಿಮ್ಮ ಮೇಲೆ ನಾ ಮಾಡ್ತೀನಿ ಅನ್ನೋದಿತ್ತು ಅಂದ್ರೆ ಮಾಡ್ರಿ, ಇಲ್ಲ ಅಂದ್ರೆ ಅದು ಹೊಸಬ್ರಿಗೆ ಹೋಗ್ಬಿಡ್ರಿ. ಯಾವ್ದೇ ಇದಂತಲ್ಲ ಸರ್, ಬೇರೆ ಯಾವ್ದೇ ಆಗಿರ್ಬೋದು.
ಹ್ಮ್ ಸರ್.
ನಾನು ಕಲ್ತಿರೋ ಪಾಠ ಈ ಬಿಸ್ನೆಸ್ಸಿಗೆ ಬಂದ್ಮೇಲೆ ನಾನು ಕಲ್ತಿರೋ ಪಾಠಗಳು.
ಸರ್, ಈ ಮಶ್ರೂಮ್ ಕೃಷಿ ಬಗ್ಗೆ ಮಾಹಿತಿ ಬೇಕಾದ್ರೆ ಅಥವಾ ಟ್ರೈನಿಂಗ್ ಬೇಕಾದ್ರೆ ನಿಮ್ಮ ಕಡೆಯಿಂದ ಮಾಡ್ಕೊಡ್ತೀರೇನು ಸರ್?
ಹಾ ಹಾ ಸರ್, ನಮಸ್ತೆ ನಚ್ಚಲ್ ನಮ್ಮ ಕಂಪ್ನಿ ನೇಮ್ ಹೆಸರು ಇಸ್ ಬಂತು. ನಮಗೆ ನಮ್ಮ ನಂಬರ್ ತೊಗೊಂಡ್ಬಿಡ್ರಿ ಸರ್. ಆಕ್ಚುಲಿ ನನ್ನ ನಂಬರ್ 99663261657 ಇದು ನನ್ನ ನಂಬರ್ ಆಗಿರ್ತದೆ.
ಹಾಂ ಸರ್.
ಇದು ಯಾವಾಗಲೂ ಸರ್ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಅಷ್ಟು ಆನ್ ಇರ್ತದೆ.
ಹ್ಮ್ ಹ್ಮ್.
ಮಿಕ್ಕಿ ಟೈಮಲ್ಲಿ ಯಾವ ಫೋನ್ ಬಂದು ರೆಸ್ಪಾಂಡ್ ಮಾಡಲ್ಲ, ಅಷ್ಟು ಮಾತ್ರ ಆನ್ ಮಾಡ್ತಾರೆ. ಬೆಳಗ್ಗೆ ಆಫೀಸ್ ಟೈಮಿಂಗ್ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ. ಆಮೇಲೆ ನಮ್ಮ ಫ್ಯಾಮಿಲಿ ಟೈಮಿಂಗ್ ಏನಿರ್ತದೆ, ನನ್ನ ಕೆಲ್ಸಗಳು ನನಗಿರ್ತವೆ.
ಹೌದು ಸರ್.
ಹಂಗೇನಾದ್ರು ಮಿಸ್ ಕಾಲ್ ಇದ್ರೆ, ನನಗೆ ಆಲ್ರೆಡಿ ಏನಾದ್ರು ಮಿಸ್ ಕಾಲ್ 2 ಟೈಮ್ ಮಿಸ್ ಕಾಲ್ ಆಗಿದ್ರೆ ನಾನೇ ಸಾಯಂಕಾಲ ಮೇಲೆ ನಾನೇ ಫೋನ್ ಮಾಡ್ತೀನಿ. 6-7 ಗಂಟೆ ಮೇಲೆ ನಾನೇ ಫೋನ್ ಮಾಡ್ತೀನಿ.
ಹ್ಮ್ ಹ್ಮ್. ಸರ್, ಟ್ರೈನಿಂಗ್ ಎಲ್ಲ ಯಾವ ಥರ ಇರುತ್ತೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್ ಟ್ರೈನಿಂಗು ಬೆಳಗ್ಗೆ 6 ಗಂಟೆ ಸ್ಟಾರ್ಟ್, 11 ಗಂಟೆ ಸ್ಟಾರ್ಟ್ ಆಗುತ್ತೆ ಒಂದೇ ದಿನ.
ಹ್ಮ್
ಅವತ್ತು ಸಾಯಂಕಾಲ 4 ಗಂಟೆ ತನಕ ಇರುತ್ತೆ. ನೆಕ್ಸ್ಟ್ ಡೇ ಬೆಳಗ್ಗೆ 11 ಗಂಟೆ ಸ್ಟಾರ್ಟ್ ಆಗುತ್ತೆ, ಅವತ್ತು ಸಾಯಂಕಾಲ 3 ಗಂಟೆ ತನಕ ಇರುತ್ತೆ.
ಹ್ಮ್.
ಅವತ್ತು ಏನಂತ ಊಟ ವಸತಿ ಎಲ್ಲ ಇರುತ್ತೆ.
ಹ್ಮ್.
ನಾನು ಚಾರ್ಜಸ್ ಏನ್ ಮಾಡ್ತೀನಿ, ಒಂದು ಇಲ್ಲಿ ವಿತ್ ಅಕೊಮಡೇಷನ್ ಅಂದ್ರೆ 6,000 ಚಾರ್ಜ್ ಮಾಡ್ತೀನಿ.
ಹ್ಮ್.
2 ದಿನಕ್ಕೆ 6,000 ಚಾರ್ಜ್ ಮಾಡ್ತೀನಿ. ಉಳ್ಕೊಳಕ್ಕೆ ಹೋಟೆಲ್ ರೂಮ್ಗಳು ಕೊಟ್ಟಿರ್ತೀನಿ. ಮೊದಲಿಂದ ಪಿಕಪ್ ಡ್ರಾಪ್ ನಮ್ದೇ ಇರುತ್ತೆ.
ಹ್ಮ್.
ಸೊ ಸರ್ಟಿಫಿಕೇಶನ್ ಕೂಡ ಇರುತ್ತೆ. ಈ ತರ ಸರ್ಟಿಫಿಕೇಟ್ ಕೂಡ ಇಶ್ಯೂ ಮಾಡ್ತೀನಿ ನಾನು, ನೋಡ್ಬೋದು.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ mushroom farming ಬಗ್ಗೆ ಸಂಪೂರ್ಣ ಮಾಹಿತಿ.
ಇನ್ ಡೆಪ್ತ್ ನಾಲೆಜ್ ಕೊಡ್ತೀನಿ.
ಹ್ಮ್ ಹ್ಮ್.
ಇದಾದ್ಮೇಲೆ ನಿಮಗೆ ಎವ್ರಿ 15 ಡೇಸ್ ಒಂದು ಕ್ಲಾಸಸ್ ಇರ್ತಾವೆ ಸರ್.
ಹ್ಮ್.
15 ದಿವಸಕ್ಕೆ ಒಂದ್ಸರಿ ಗೂಗಲ್ ಮೀಟ್ ಇರ್ತವೆ.
ಹ್ಮ್.
ಕಲ್ಟಿವೇಶನ್ ಪರ್ಪಸ್ ಮತ್ತೆ ಮಾರ್ಕೆಟಿಂಗ್ ಪರ್ಪಸ್, ಅದಕ್ಕೋಸ್ಕರ 15 ದಿವಸಕ್ಕೊಂದ್ಸರಿ ಕ್ಲಾಸಸ್ ಇರ್ತವೆ.
ಹ್ಮ್.
ಅಪ್ ಟು ಅವ್ರು ಎಲ್ಲಿ ತನಕ mushroom cultivation ಮಾಡ್ತೀನಿ ಅಂತಾರೆ ಲೈಫ್ ಟೈಮ್.
ಹ್ಮ್. ಹ್ಮ್.
ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಕಟ್ಬೇಕು, ಮತ್ತೆ ಅದು ಯಾವ ತರನು ಇಲ್ಲ.
ಹ್ಮ್ ಹ್ಮ್ ಹ್ಮ್. ಸಪೋರ್ಟ್ ಇರ್ತದೆ.
ಇಷ್ಟೇ ಸಪೋರ್ಟ್ ಏನ್ ಸರ್ ನನ್ನ ತಲೆಯಲ್ಲಿ ಇಷ್ಟೇ. ನಾನು ಮಶ್ರೂಮಿಗೆ ಅಂತ ಒಂದು ಮಾರ್ಕೆಟ್ ಇಲ್ಲ ಅಲ್ಲ, ಆ ಮಾರ್ಕೆಟ್ ನಾವು ಕ್ರಿಯೇಟ್ ಮಾಡೋಣ ಅಂತ ಅಷ್ಟೇ.
ಹ್ಮ್.
ಅದ್ ಬಿಟ್ರೆ ಮತ್ತೆ ಇನ್ನೇನು ಇಂಟೆನ್ಷನ್ ಮಾಡ್ತಿಲ್ಲ.
ಹ್ಮ್.
ಮತ್ತೆ ಈ ತರ ಗ್ರೋಯಿಂಗ್ ಕಿಟ್ ಅಂತ ಕೊಟ್ಟಿರ್ತೀವಿ ಅದ್ರೊಳಗಡೆ.
ಹಾಂ ಸರ್.
ಈ ತರ ಗ್ರೋಯಿಂಗ್ ಕಿಟ್ ಅಂದ್ರೆ 1 kg ಬೀಜ, ಒಂದು 10 ಪ್ಲಾಸ್ಟಿಕ್ಸ್, ಆ ತರ ಎಲ್ಲ ಕಿಟ್ ಅಂತ ಕೊಟ್ಟಿರ್ತೀವಿ.
ಹಾಂ ಹಾಂ ಹಾಂ. ಆ ಟ್ರೈನಿಂಗ್ ಒಳಗಡೆ.
ಅಂದ್ರೆ ಟ್ರಯಲ್ ನೋಡಕ್ಕೋಸ್ಕರ, ಟ್ರಯಲ್ ನೋಡಕ್ಕಂತ.
ಹಾಂ.
ಟ್ರಯಲ್ ಆದ್ಮೇಲೆ ನಾ ಬೇಸಿಕ್ ಮಾಡ್ತೀನಿ ಅಂದವಾಗ ಇನ್ನೊಂದು, ಅವರು ಸಕ್ಸಸ್ಫುಲಿ ಫಾರ್ಮ್ ರನ್ ಆಯ್ತು ಅಂದ್ರೆ, ಏನೋ ಒಂದ್ ತಿಂಗಳು 2 ತಿಂಗಳು ಕರೆಕ್ಟ್ ರನ್ ಮಾಡಿದ್ರು ಅಂದ್ರೆ ಆ ಫಾರ್ಮಿಗೆ ನಾನೇ ವಿಸಿಟ್ ಮಾಡ್ತೀನಿ, ಫ್ರೀ ಆಫ್ ಕಾಸ್ಟ್.
Okay.
ನಾನೇ ವಿಸಿಟ್ ಮಾಡ್ತೀನಿ. ವಿಸಿಟ್ ಮಾಡಿ ಅವ್ರದ್ದು ಏನಿದೆ ಎಂತಿದೆ ಎಲ್ಲ ತಿಳ್ಕೊಂಡು ಮುಂದೆ ಒರ್ಸ್ಕೊಂಡು ನಾನೆಲ್ಲ ಹೋಗ್ತೀನಿ. ಸೊ ಮತ್ತೆ ಅವ್ರ ರೆಸ್ಪಾನ್ಸ್ ನನ್ನ ಜೊತೆ ಹೆಂಗಿರುತ್ತೆ ಹಂಗೆ ನಾನು ರೆಸ್ಪಾಂಡ್ ಮಾಡ್ತೀನಿ ಸರ್ ಇದ್ರ ಮೇಲೆ.
Okay. Thank you sir.
Okay sir, ನಮಸ್ತೆ.